ನಮಸ್ತೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಉಂಟಲ್ಲ, ಅದು ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹೆಣ್ಣು ಮಕ್ಕಳಿಗೋಸ್ಕರ ಮಾತ್ರ, ಯಾವುದೇ ಶ್ರೀಮಂತರಿಗೋಸ್ಕರ ಅಲ್ಲ. ಮತ್ತು ಕಮೆಂಟ್ ಮಾಡಲಿಕ್ಕೆ ಹೋಗಬೇಡಿ, ಚಿನ್ನಕ್ಕಿಂತ ನೆಮ್ಮದಿನೇ ಮುಖ್ಯ ಅಂತ ಹೇಳ್ಕೊಂಡು ಕಮೆಂಟ್ ಮಾಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಹಾಗೆ ಕಮೆಂಟ್ ಮಾಡೋರ ಹತ್ರ ತುಂಬ ಚಿನ್ನ ಇರ್ತದೆ, ಆಯಿತಾ? ಅಂಥವರೇ ಅಂತ ಹೇಳಿ ಅಂಥವರೇ ಉಂಟಲ್ಲ ಕಮೆಂಟ್ ಮಾಡೋದು. ಏನಂತ ಹೇಳಿದರೆ ಚಿನ್ನಕ್ಕಿಂತ ನೆಮ್ಮದಿ ಮುಖ್ಯ. ಯಾಕಂದರೆ ಅವ್ರ ಹತ್ರ ಆಲ್ರೆಡಿ ಚಿನ್ನ ಉಂಟಲ್ಲ, ರಾಶಿ ಚಿನ್ನ ಇರ್ತದೆ, ಆದ ಕಾರಣಕ್ಕೆ ಅವರು ಹಾಗೆ ಹಾಗೆ ಕಮೆಂಟ್ ಮಾಡ್ತಾರೆ. ಇವಾಗ ನಾನು ಹೇಳ್ತಾ ಇರುವ ಕೆಲವೊಂದು ಮಾತುಂಟಲ್ಲ, ಕೆಲವೊಂದು ಪೂಜೆ ಆಗಿರಲಿ, ಕೆಲವೊಂದು ಚೇಂಜಸ್ ಆಗಿರಲಿ, ಕೆಲವೊಂದು ಟಿಪ್ಸ್ ಎಲ್ಲ ಆಗಿರಲಿ, ಅದು ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರಿಗೋಸ್ಕರ ನಾನು ಈ ವಿಡಿಯೋ ತೊಗೊಂಬರೋದು. ಪ್ರತಿ ಒಂದು ಹೆಣ್ಣು ಮಕ್ಕಳಿಗೆ ಕೂಡ ಚಿನ್ನ ತಗೋಬೇಕು ಅಂತ ಆಸೆ ಇರ್ತದೆ, ಆದರೆ ಎಂಥದೋ ಕಾರಣಕ್ಕೋಸ್ಕರ ಚಿನ್ನ ತಗೊಳ್ಳಿಕ್ಕೆ ಆಗುದಿಲ್ಲ. ಕೆಲವರಿಗೆ ಏನಂತ ಹೇಳಿದರೆ ತುಂಬ ಸಂಬಳ ಇರ್ತದೆ, ಅಂದರೆ ಗಂಡ ಹೆಂಡತಿ ಕೂಡ ಇಬ್ಬರು ಕೂಡ ದುಡಿತಾರೆ, ಆದರೂ ಕೂಡ ಅವರಿಗೆ ಚಿನ್ನ ಮಾಡಿಸ್ಕೊಳ್ಳಿಕ್ಕೆ ಆಗುದಿಲ್ಲ. ಅವರೆಂತ ಅಂತ ಹೇಳಿದರೆ, ಕೆಲವರಿಗೆ ಎಂತ ಎಂತ ಅಂತ ಹೇಳಿದರೆ, ಅಂದರೆ ಅವರದ್ದು ಗಂಡ ಮಾತ್ರ ದುಡಿತಾ ಇರ್ತಾರೆ, ಹೆಂಡತಿ ಮನೆಯಲ್ಲೇ ಆರಾಮಾಗಿ ಕೂತ್ಕೊಂಡು ಮನೆ ಕೆಲಸ, ಅಂದರೆ ಹೌಸ್ ವೈಫ್ ಮನೆಯದೇ ಕೆಲಸ ಮಾಡಿರ್ತಾ ಮಾಡ್ತಾ ಇರ್ತಾರೆ. ಆದರೂ ಕೂಡ ಅವರು ಚಿನ್ನ ಸ್ವಲ್ಪ ಸ್ವಲ್ಪ ಚಿನ್ನ ಮಾಡಿಸ್ಕೊಳ್ತಾ ಇರ್ತಾರೆ. ಆವಾಗ ದೊಡ್ಡ ಅಂದರೆ ಗಂಡ ಹೆಂಡತಿ ಇಬ್ಬರು ದುಡಿತಾ ಇರ್ತಾರಲ್ಲ, ಅವರ ತಲೆಯಲ್ಲಿ ಬರ್ತದೆ ಏನಂತ ಹೇಳಿದರೆ, ನಾವು ಗಂಡ ಹೆಂಡತಿ ಕೂಡ ಇಷ್ಟು ದುಡಿತೇವೆ, ಆದರೂ ಕೂಡ ನಮಗೆ ಒಂದು ಗ್ರಾಮ್ ಕೂಡ ಚಿನ್ನ ಮಾಡಲಿಕ್ಕೆ ಆಗಲಿಲ್ಲ, ಇವರು ಎಂತ ಸಹ ಕೆಲಸ ಮಾಡೋದಿಲ್ಲ, ಹೆಂಡತಿ ಮನೆಯಲ್ಲೇ ಕೂತ್ಕೊಳ್ತಾರೆ, ಗಂಡನಿಗೆ ಕೂಡ ಅಂಥದ್ದಂಥ ಅಷ್ಟು ಒಳ್ಳೆ ಕೆಲಸ ಇಲ್ಲ, ಆದರೂ ಕೂಡ ಅವರು ಹೇಗೆ ಚಿನ್ನ ಮಾಡಿಸ್ತಾರೆ ಅಂತ ಹೇಳ್ಕೊಂಡು ತುಂಬ ಜನರು ಎಣಿಸ್ತಾರೆ. ಅಂಥವರಿಗೋಸ್ಕರ ನಾನು ಚಿನ್ನ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ಐಡಿಯಾ ಹೇಳಿಕೊಡ್ತೇನೆ. ನನಗೆ ಕಮೆಂಟ್ ಮಾಡಿದರು, ಅಕ್ಕ ನೀವು ಯಾವುದೆಲ್ಲ ಚಿನ್ನ ತಗೊಂಡಿದ್ದೀರಿ ನಮಗೆ ತೋರಿಸಿ ಈ ಎರಡು ವರ್ಷ. ಅಂದರೆ ನಾನು ಮುಂಚೆದು ತೋರಿಸಿದ್ದೆ, ನಾನು ಯಾವುದೆಲ್ಲ ತಗೊಂಡಿದ್ದೆ, ನನ್ನ ಹತ್ರ ಚಿನ್ನ ಎಂತ ಉಂಟು ಅಂತ ಹೇಳ್ಕೊಂಡು ನಾನು ತೋರಿಸಿದ್ದೆ. ಅಂದರೆ ಅದು ಬ್ಯಾಂಕಲ್ಲಿ ಇಟ್ಟಿದ್ದೆ, ಅದನ್ನು ಬಿಡಿಸ್ಕೊಂಡು ಬಂದೆ ದೇವ್ರದ್ದೇ. ನಾನು ಆ ದೇವ್ರದ್ದು ಪೂಜೆ ಕೂಡ ಹೇಳಿದ್ದೆ, ಬ್ಯಾಂಕಲ್ಲಿದ್ದ ಒಡವೆ ನಾನು ಬಿಡಿಸ್ಕೊಂಡು ಬರಬೇಕಾದ್ರೆ ದೇವ್ರದ್ದು ಪೂಜೆ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ಹೇಳಿದ್ದೆ, ಆಯ್ತಾ? ಅದು ಯಾರೆಲ್ಲ ನೋಡಲಿಲ್ಲ ನೋಡಿ, ಅದನ್ನು ಒಂದ್ಸಲ ನೋಡ್ಕೊಂಡು ಬನ್ನಿ. ಆವಾಗ ಚಿನ್ನ ನಿಮಗೆ ಬ್ಯಾಂಕಲ್ಲಿದ್ದರೆ ಬ್ಯಾಂಕಲ್ಲಿಂದ ಆರಾಮಾಗಿ ಬಿಡಿಸ್ಕೊಂಡು ಬರ್ಬೋದು. ಇವಾಗ ಹೊಸದಾಗಿ ಚಿನ್ನ ಮಾಡಿಸ್ಬೇಕಾದ್ರೆ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ನಾನು ಫಸ್ಟ್ ನಾನು ನಾನುಂಟಲ್ಲ ಈ ಎರಡು ವರ್ಷದಲ್ಲಿ ಎಂತೆಲ್ಲ ಚಿನ್ನ ತಗೊಂಡಿದ್ದೇನೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಯಾಕಂತ ಹೇಳಿದರೆ ಅದು ನೆಕ್ಲೆಸ್ ಎಲ್ಲ ನಾನು ಮುಂಚೆ ತೋರಿಸಿದೆ, ನನ್ನ ಮಗಳಿಗೆ ಮಾಡಿದ್ದು ಅದೆಲ್ಲ ಮುಂಚೆ ತೋರಿಸಿದೆ. ನಂದು ಮಾಂಗಲ್ಯ ಚೈನ್ ಕೂಡ ಮುಂಚೆ ನೋಡಿದ್ದಾರೆ, ಮತ್ತು ಕಾಶಿತಾಳಿ ಅದೇ ಹವಳದ ಸರ ಉಂಟಲ್ಲ, ಅದು ಮುಂಚೆ ನಾನು ತೋರಿಸಿದೆ, ಅದೆಲ್ಲ ನಂತರ ಮುಂಚೆಯೇ ಉಂಟು, ಆಯಿತಾ? ಈಗ ಹೊಸದಾಗಿ ನಾನು ಎಂತ ಮಾಡಿದೆ ಅಂತ ಹೇಳ್ಕೊಂಡು ತೋರಿಸ್ತೇನೆ ನೋಡಿ. ನಾನು ಹೊಸದಾಗಿ ಇಷ್ಟು ಒಡವೆ ಮಾಡಿಸ್ಕೊಂಡಿದ್ದೇನೆ, ಆಯಿತಾ? ಇದರಲ್ಲಿ ನಿಮಗೆ ಬಾಕ್ಸಲ್ಲಿ ನೋಡುವಾಗ ಆಮೇಲೆ ದೊಡ್ಡ ದೊಡ್ಡದು ಉಂಟು ಅಂತ ಹೇಳ್ಕೊಂಡು ಎಣಿಸ್ಲಿಕ್ಕೆ ಹೋಗಬೇಡಿ. ಆ ಬಾಕ್ಸ್ ಎಲ್ಲ ಕೊಡ್ತಾರಲ್ವ, ಚಿನ್ನದ ಅಂಗಡಿಗೆ ಹೋಗಿ ಚಿನ್ನ ತಗೊಂಡ್ರೆ ಬಾಕ್ಸ್ ಕೊಡ್ತಾರೆ, ಆಯಿತಾ? ಇಷ್ಟು ಒಡವೆ ಮಾಡಿಸಿದ್ದೇನೆ. ಹಳವೆ ಹಳೆ ಒಡವೆ ಕೂಡ ಒಂದ್ಸಲ ನಾನು ತೋರಿಸ್ತೇನೆ, ಜಸ್ಟ್ ಹೀಗೆ ತೋರಿಸ್ತೇನೆ. ಮತ್ತು ಹೀಗೆ ಅಂದರೆ ನಿಮಗೆ ಮುಂಚೆ ತೋರಿಸಿದೇನಲ್ಲ, ಆದ ಕಾರಣಕ್ಕೆ ಡೀಟೇಲ್ ಆಗಿ ತೋರಿಸೋದಿಲ್ಲ, ಮತ್ತು ಎಷ್ಟು ಗ್ರಾಮ್ ಉಂಟು ಅದೆಲ್ಲ ಹೇಳೋದಿಲ್ಲ. ಇವಾಗ ಹೊಸದು ತಗೊಂಡಿದ್ದೇನಲ್ಲ, ಅದರಲ್ಲಿ ಎಷ್ಟು ಗ್ರಾಮ್ ಉಂಟು ಅಂತ ಹೇಳ್ಕೊಂಡೆಲ್ಲ ಹೇಳ್ತೇನೆ. ನಾನು ಫಸ್ಟ್ ನನ್ನ ಮಗಳಿಗೆ ಮಾಡಿಸಿದ್ದು ತೋರಿಸ್ತೇನೆ. ಇದೆಲ್ಲ ಇದು ಎಲ್ಲ ಹಳೆ ಒಡವೆ ಆಯಿತಾ, ಈಗ ಹೊಸದಾಗಿ ಮಾಡಿದ್ದಲ್ಲ, ಹಳೆ ಅಂದರೆ ಮುಂಚೆ ನಾನು ಮಾಡಿಸಿದ್ದೆ. ಫಸ್ಟು ಅಂತ ಹೇಳಿದರೆ ಇರಿ ಬಾಬೂಟ, ನೋಡಿ, ಇದು ಕಿವಿದು ಆಯಿತಾ, ನನ್ನ ಮಗಳಿಗಂತಾನೆ ಮಾಡಿಸಿದ್ದು ಇದು. ಅಂದರೆ ನನ್ನ ಮಗಳು ಇವಾಗ ಗೊತ್ತುಂಟು ನಿಮಗೆ, ಹೈಸ್ಕೂಲ್ಗೆ ಹೋಗ್ತಾ ಇದ್ದಾಳೆ. ಇವಾಗ ಚಿಕ್ಕದಿರುವಾಗಲೇ ನಾನು ಮಾಡಿಸಿದರೆ ಮುಂದೆ ಆಗ್ತದೆ ಅಂತ ಹೇಳ್ಕೊಂಡು ನಾನು ಮಾಡಿಸಿದ್ದು. ನೋಡಿ, ಈ ಕಿವಿದು ನನ್ನ ಮಗಳಿಗೋಸ್ಕರ ಮುಂಚೆಯೇ ಮಾಡಿಸಿದ್ದೆ. ಇದು ಕೂಡ ನನ್ನ ಮಗಳದೇ ಆಯಿತಾ, ಇದು ಕೂಡ ನನ್ನ ಮಗಳದೇ ಚೈನು. ಇದು ಕೂಡ ಅವಳಿಗೆ ನಾಮಕರಣ, ಅಂದರೆ ನಾಮಕರಣ ಮಾಡಲಿಲ್ಲ ನಾನು, ನನ್ನ ಇಬ್ಬರು ಮಕ್ಕಳಿಗೆ ಕೂಡ ನಾಮಕರಣ ಮಾಡಲಿಲ್ಲ, ಸುಳ್ಳು ಹೇಳಲಿಕ್ಕೆ ಹೋಗುದಿಲ್ಲ. ಸುಮ್ಮನೆ ಅಂದರೆ ನಮ್ಮ ಯಜಮಾನರು ಅಂತ ಹೇಳಿದರೆ ಎಲ್ಲ ಮಕ್ಕಳ ಕುತ್ತಿಗೆಯಲ್ಲಿ ಇರ್ತಲ್ಲ ನಾಮಕರಣ ಅಂತ ಹೇಳ್ಕೊಂಡು ಒಂದು ಮಾಡಿ ಹಾಕ್ತಾರಲ್ಲ ಮಕ್ಕಳಿಗೆ, ನನ್ನ ಮಗಳ ಹತ್ರ ಕೂಡ ಇರಲಿ ಅಂತ ಹೇಳ್ಕೊಂಡು ಅವರು ನಮ್ಮ ಯಜಮಾನರು ಆ ಟೈಮಲ್ಲಿ, ಅಂದರೆ ನನ್ನ ಮಗಳಿಗೆ ಒಂದು ಎಷ್ಟು ತಿಂಗಳಿತ್ತು ಆವಾಗ, ಒಂದು ಆರು ತಿಂಗಳು ಏಳು ತಿಂಗಳು ಪಾಪು ಇದ್ಲು ನನ್ನ ಅಕ್ಷರ ಮಗಳು, ಆವಾಗ ಇದು ನಾನು ಚೈನ್ ಮಾಡಿಸಿದ್ದು. ನೋಡಿ, ಇದರಲ್ಲಿ ಉಂಟಲ್ಲ ಎಷ್ಟು ಉಂಟು ಗ್ರಾಮ್ ಅಂತ ಹೇಳಿದರೆ ಒಂದು ಹದಿನೈದು ಗ್ರಾಮ್ ಉಂಟೇನು. ಅಂದರೆ ಇದು ಗಟ್ಟಿ ಚೈನ್ ಹೇಳ್ತಾರೆ ನೋಡಿ, ಆ ಥರದ್ದು ನೋಡಿ, ದೊಡ್ಡದು. ಅದರದ್ದು ಪೆಂಡೆಂಟ್ ಈ ಥರ ಇತ್ತು ನೋಡಿ, ಅವಳು ಕಟ್ ಮಾಡ್ಕೊಂಡಿದ್ದಾಳೆ, ಅಂದರೆ ಕಟ್ ಮಾಡ್ಕೊಂಡಿದ್ದಾಳೆ. ಅದನ್ನು ನಾನದು ಜಾಯಿಂಟ್ ಮಾಡಬೇಕು ಆಯಿತಾ, ಅದು ಮಾಡಲಿಕ್ಕೆ ಹೋಗಲಿಲ್ಲ, ಕಟ್ ಮಾಡಿದ್ದಾಳೆ. ಇವಾಗ ಇದು ನಾ ಚೈನು. ಮತ್ತು ಇದು ನೆಕ್ಲೆಸ್ ಉಂಟಲ್ಲ, ಇದು ನೆಕ್ಲೆಸ್ ಕೂಡ ನಾನು ನನ್ನ ಮಗಳಿಗೋಸ್ಕರ ಮಾಡ್ತೆ ಮಾಡಿದ್ದು. ಸದ್ಯಕ್ಕೆ ನಾನು ಹಾಕ್ಕೊಳ್ತಾ ಇದ್ದೇನೆ ಈಗ, ಹೀಗೆ ಅಂದರೆ ಹೀಗೆ ಎಲ್ಲಾದರೂ ಫಂಕ್ಷನ್ಗೆಲ್ಲ ಹೋಗುವಾಗ ನಾನು ಹಾಕ್ಕೊಳ್ತಾ ಇದ್ದೇನೆ. ಅವಳು ಹೇಳಿದ್ಲು, ಅಮ್ಮ ನಾನು ಇವಾಗ ಇದೆಲ್ಲ ಹಾಕಿದರೆ ನನಗೆ ನಾಚಿಕೆ ಆಗ್ತದೆ, ನೀನು ಹಾಕು ಅಂತ ಹೇಳ್ಕೊಂಡು ಹೇಳಿದ್ಲು. ಆದ ಕಾರಣಕ್ಕೆ ಇವಾಗ ನಾನು ಇದನ್ನು ನಾನು ಹಾಕ್ಕೊಳ್ತಿದ್ದೇನೆ. ಆದರೆ ಇದು ನನ್ನ ಮಗಳಿಗೋಸ್ಕರ ಮಾಡಿದ್ದು. ಇದರಲ್ಲಿ ಉಂಟಲ್ಲ ಎರಡೂವರೆ ಪವನ್ ಉಂಟು ಆಯಿತಾ, ಈ ನೆಕ್ಲೆಸಲ್ಲಿ ಎರಡೂವರೆ ಪವನ್ ಉಂಟು. ನನ್ನ ಮಗಳಿಗೆ ಮಾಡಿಸಿದ್ದು. ನಾನು ಹೇಳಿದ್ದೆ, ಅಂದರೆ ಲಾಕ್ಡೌನ್ ಟೈಮಲ್ಲಿ ನಾನು ಹಣ ಇದು ಮಾಡಿ ಇರ್ತಿದ್ದೆ ಅಂತ ಹೇಳ್ಕೊಂಡು ಹೇಳಿದ್ದೆ ನೋಡಿ. ಅಂದರೆ ಎಷ್ಟು ಕಷ್ಟ ಬಂದರೂ ನಾನು ಮುಟ್ಲೇ ಇಲ್ಲ ಅಂತ ಹೇಳ್ಕೊಂಡು ಹೇಳಿದ್ದೆ. ಹಳೆ ವಿಡಿಯೋ ನೋಡ್ಕೊ ಬನ್ನಿ, ಅದರಲ್ಲಿ ಗೊತ್ತಾಗ್ತದೆ. ಆ ಆ ಹಣದಲ್ಲಿ ನಾನು ಇದನ್ನು ತಗೊಂಡಿದ್ದು. ಇನ್ನು ನೆಕ್ ಇದಕ್ಕೆ ಚೈನ್ ಹಾಕಿಸ್ಬೇಕು ಆಯಿತಾ, ನಾಲ್ಕು ಗ್ರಾಮ್ ಬೇಕಂತ ಹೇಳಿದ್ದಾರೆ ಅವರು ಚೈನ್ ಹಾಕ್ಸ್ಲಿಕ್ಕೆ. ಇವಾಗ ಸದ್ಯಕ್ಕೆ ನಾನು ಚೈನ್ ಹಾಕ್ಸ್ಲಿಲ್ಲ, ಇದಕ್ಕೆ ಹೀಗೆ ಇಟ್ಟಿದ್ದೇನೆ, ಮುಂದೆ ನೋಡುವ ಅಂತ ಹೇಳ್ಕೊಂಡು ಎಣಿಸ್ಕೊಂಡಿದ್ದೆ. ನೋಡಿ, ಇದು ಡಿಸೈನ್ ಈ ಥರ ಇದೆ ನೋಡಿ, ಇದು ನನ್ನ ಮಗಳಿಗೆ ಮಾಡಿಸಿದ್ದು. ಮತ್ತು ಇದು ನಂದು ಮಾಂಗಲ್ಯ ಚೈನ್, ಇದು ನಂದು ಮುಂಚೆಯಿಂದನೂ ಇತ್ತು. ಮತ್ತು ಇದು ಕಾಶಿ ತಾಳಿ ಅಂತ ಹೇಳ್ಕೊಂಡು ಹೇಳ್ತಾರಲ್ಲ, ಕಾಸು ತಾಳಿ, ಇದು ನನ್ನ ಗಂಡ ನನಗೆ ಮದುವೆಗೆ ಹಾಕಿದ್ದು. ಅಂದರೆ ನಮ್ಮದರಲ್ಲಿ ಗಂಡ ಇದು ಕರಿಮಣಿ ಕಟ್ಟುದಿಲ್ಲ, ಅಂದರೆ ಇದು ಕಟ್ಟುದಿಲ್ಲ, ಇದು ನಮ್ಮ ಅಮ್ಮ ಕಟ್ಟುದು, ಇದು ಗಂಡ ಕಟ್ಟುದು. ನಮ್ಮದ್ರಲ್ಲಿ ಇದು ಮೇಯ್ನ್ ಇಲ್ಲ, ಇದು ಮೇಯ್ನ್ ಆಯಿತಾ, ಇದು ಗಂಡ ಕಟ್ಟೋದು. ಆದ ಕಾರಣಕ್ಕೆ ಇದು ನನ್ನ ಕಾಶಿ ತಾಳಿ. ಇದು ನಮಗೆ ನೋಡಿ ಕಾಶಿ ತಾಳಿ ಅಂದರೆ ಈ ಥರ ಇರ್ತದೆ ನೋಡಿ. ನೋಡಿ, ಇದು ಮುಂಚೆಯಿಂದನೂ ಇತ್ತು ನನ್ನ ಹತ್ರ. ಇವಾಗ ಹೊಸದಾಗಿ ನಾನು ಎಂತ ತಗೊಂಡಿದ್ದೆ ಅಂತ ಹೇಳ್ಕೊಂಡು ತೋರಿಸ್ತೇನೆ ನಿಮಗೆ. ಹೊಸದಾಗಿ ಎಂತ ತಗೊಂಡಿದ್ದೆ ಅಂತ ಹೇಳಿದ್ರೆ, ಇದು ನನ್ನ ಮಗಳಿಗೆ ನನ್ನ ಯಜಮಾನರು ಮಾಡಿಸಿ ಕೊಟ್ಟಿದ್ದು. ಅಂದರೆ ಈ ಉಂಗುರ ಉಂಟಲ್ಲ, ಅವಳ ಹತ್ರ ಉಂಗುರ ಎರಡು ಉಂಗುರ ಇತ್ತು, ಒಂದು ಉಂಗುರ ಕಳೆದು ಹಾಕೊಂಡು ಬಂದಿದ್ದಾಳೆ ಆಯ್ತಾ. ಅವಳಿಗೆ ಎಂತಕ್ಕೆ ಹೀಗೆ ಹಾಕಿ ಕಳಿಸಿದ್ದು ನಾನು, ಅವಳಿಗೆ ಅದು ಗೊತ್ತೇ ಆಗಲಿಲ್ಲ, ಅದು ಬಿದ್ದು ಹೋಗಿದೆ. ಆದ ಕಾರಣಕ್ಕೆ ಅದು ಅದ್ರ ಬದಲಿಗೆ ಅಂದರೆ ಅಂದರೆ ಅದು ಅವಳು ಬಿಸಾಕಿ ಹಾಕಿದ್ಲಲ್ಲ, ಅದಕ್ಕೋಸ್ಕರ ಅವ್ರು ಎಂತ ಮಾಡಿದ್ರು ಅಂತ ಹೇಳಿದ್ರೆ ಸ್ವಲ್ಪ ಬೈದರು, ಸರಿ ಬೈದರು, ಸ್ವಲ್ಪ ಅಲ್ಲ ಜಾಸ್ತಿಯೇ ಬೈದರು. ಬೈದಾದ ನಂತರ ಇದನ್ನು ತೆಗ್ಸಿ ಕೊಟ್ಟರು, ಅವಳದು ಬರ್ತಡೆಗೆ ತೆಗ್ಸಿ ಕೊಟ್ಟರು. ಅಂದರೆ ಅವಳದು ಹದಿನಾಲ್ಕನೇದು ವರ್ಷದ ಬರ್ತಡೇ ಉಂಟಲ್ಲ, ಅದಕ್ಕೆ ಇದನ್ನು ತೆಗ್ಸಿ ಕೊಟ್ಟರು ಅವರು.
ನಮ್ಮದು ಗಂಡ ಹೇಳೋದು ಅಂತ ಹೇಳಿದರೆ, ಹೆಣ್ಣು ಮಕ್ಕಳು ಅಂತ ಹೇಳಿದರೆ ದೊಡ್ಡ ದೊಡ್ಡ ಚಿನ್ನ ಹಾಕಬೇಕಂತ ಇಲ್ಲ ಆಯಿತಾ. ಒಂದು ಜೊತೆ ಕಿವಿದು, ಒಂದು ಚಿಕ್ಕ ಚೈನು, ಒಂದು ಕೈಗೆ ಅಂದರೆ ಉಂಗುರನೋ ಅಥವಾ ಎಂಥದ್ದು, ಮತ್ತು ಒಂದು ಕಾಲಿಗೆ ಕಾಲ್ಗೆಜ್ಜೆ ಅಷ್ಟು ಇರಬೇಕು ಹೆಣ್ಮಕ್ಳಿಗೆ ಅಂತ ಹೇಳ್ಕೊಂಡು ಹೇಳೋದು ಆಯಿತಾ. ಆದ ಕಾರಣಕ್ಕೆ ಅವಳಿಗೆ ಇವಾಗಿದ್ದ ಏಜಿಗೆ ಎಷ್ಟು ಅಗತ್ಯ ಉಂಟು ನೋಡಿ, ಅವರು ಅದಷ್ಟು ಮಾಡಿಸಿದ್ದಾರೆ ಪಾಪ ಆಯಿತಾ. ಎಷ್ಟು ಕಷ್ಟಪಟ್ಟರು ಕೂಡ ಅದನ್ನು ಅಷ್ಟು ಮಾಡಿಸಿದ್ದಾರೆ. ಇದು ಉಂಗುರ ಅವಳದ್ದು ಬರ್ತಡೇ ತೆಗೆಸಿಕೊಟ್ಟಿದ್ದು, ಇದು ಹೊಸದು ಆಯಿತಾ, ಹೊಸದು ಮಾಡಿಸಿದ್ದು, ಧನಲಕ್ಷ್ಮಿ ಜ್ಯುವೆಲರಲ್ಲಿ ಮಾಡಿಸಿದ್ದು. ಇದರಲ್ಲಿ ಜಾಸ್ತಿ ಇಲ್ಲ ಆಯಿತಾ, ಒಂದೂವರೆ ಗ್ರಾಮ್ ಮಾತ್ರ ಇರೋದು ಆಯಿತಾ, ಜಾಸ್ತಿ ಇಲ್ಲ, ಒಂದೂವರೆ. ನೋಡಿ ಮಧ್ಯೆ ಒಂದು ಹವಳ ಥರ ಬಂದು ಇದು ಈ ಥರ ಡಿಸೈನ್ ಉಂಟು ನೋಡಿ, ಹೀಗೆ ಈ ಥರ ಡಿಸೈನ್ ಉಂಟು. ಇದು ನನ್ನ ಮಗಳಿಗೆ ನನ್ನ ಹಸ್ಬೆಂಡ್ ಮಾಡಿಸಿದ್ದು ನೋಡಿ. ನನ್ನ ಮಗನಿಗೆ ಈ ಚೈನ್ ಆಯಿತಾ, ಈ ಚೈನ್ ತಗೊಂಡಿದ್ದು. ಅವನ ಹತ್ರ ಮುಂಚೆ ಒಂದು ಸಚಿನ್ ತೆಂಡೂಲ್ಕರ್ ಚೈನ್ ಇತ್ತು, ನೀವು ಹಳೆ ವಿಡಿಯೋದಲ್ಲಿ ನೋಡಿದರೆ ಗೊತ್ತಾಗ್ತದೆ. ಸಚಿನ್ ತೆಂಡೂಲ್ಕರ್ ಚೈನ್ ಇತ್ತು. ಅವನೆಂತ ಮಾಡಿದಾನೆ ಅಂತ ಹೇಳಿದ್ರೆ ಅದನ್ನು ಕಚ್ಚಿ ಕಟ್ ಮಾಡಿ ಆಯಿತಾ. ಆಮೇಲೆ ನಾವು ಅವನದು ಚೈನ್ ಇಲ್ಲ ಚೈನ್ ಇಲ್ಲ ಅಂತ ಹುಡುಕ್ತಾ ಇರುವಾಗ ಅದನ್ನು ತಗೊಂಡು ಹೋಗಿ ಅವನು ಮಂಚದ ಕೆಳಗೆ ಹಾಕಿದ್ದಾನೆ ಆಯಿತಾ. ಅದು ನಮಗೆ ಸಿಕ್ಕಿದ್ದು ದೊಡ್ಡದು ಆಯಿತಾ. ಅವನು ಅಂದರೆ ಹೊರಗಡೆ ಎಲ್ಲಾದರೂ ಬಿಸಾಕಿದ್ರೆ ಕಟ್ಟಾಗಿದೆ ಅಂತ ಹೇಳ್ಕೊಂಡು ಅವನು ನಮಗೆ ಸಿಗ್ತಾನೆ ಇರಲಿಲ್ಲ. ಅವನೆಂತ ಮಾಡ್ತಾನೆ, ಒಳಗಿದ್ದು ರೂಮ್ ಉಂಟಲ್ಲ ಬೆಡ್ರೂಮ್, ಇದು ಮಂಚದ ಕೆಳಗೆ ಹಾಕಿ ಆಮೇಲೆ ಚೈನಲ್ಲಿ ಉಂಟು ಚೈನಲ್ಲಿ ಉಂಟು, ನನ್ನ ತ ಮಗಳು ಸ್ನಾನ ಮಾಡಿಸುವಾಗ ಅಮ್ಮ ಮಾಣಿ ಕುತ್ತಿಗೆಯಲ್ಲಿ ಚೈನ್ ಇಲ್ಲ ಅಂತ ಹೇಳ್ಕೊಂಡು ಹೇಳಿದ್ಲು. ಆಮೇಲೆ ಅವನು ಹಗೂರ ಹೋಗಿ ತೋರಿಸ್ತಾನೆ ಅಲ್ಲಿ ಚೈನ್ ಉಂಟು ಅಂತ ಹೇಳ್ಕೊಂಡು. ಆಮೇಲೆ ಇದನ್ನು ತಗೊಂಡಿದ್ದು ನೋಡಿ, ಅದನ್ನು ಹಾಕಿ, ಅಂದರೆ ಮುಂಚೆ ಒಂದು ಸಚಿನ್ ತೆಂಡೂಲ್ಕರ್ ಚೈನ್ ಇತ್ತಲ್ಲ, ಆ ಚೈನ್ ಹಾಕಿ ಈ ಚೈನ್ ತಗೊಂಡಿದ್ದು. ನೋಡಿ ಇದು ಇದು ಚೈನ್ ಡಿಸೈನ್ ಹೀಗೆ ಬರ್ತದೆ ನೋಡಿ, ಈ ಥರ ಉಂಟು ಡಿಸೈನ್. ನಿಮ್ಗೆ ಯಾರಿಗಾದರೂ ಮಾಡಿಸ್ಕೊಳ್ಳಿಕ್ಕೆ ಗಂಡು ಮಕ್ಕಳಿಗೆ ಚಂದ ಕಾಣ್ತದೆ ಇದು, ಹೆಣ್ಣು ಮಕ್ಕಳಿಗೆ ಅಷ್ಟು. ನೋಡಿ ಬ್ಯಾಕ್ ಕ್ಯಾಮರಾದಲ್ಲಿ ತೋರಿಸ್ತಾ ಇದ್ದೇನೆ ನೋಡಿ, ಈ ಥರ ಡಿಸೈನ್ ಉಂಟು ನೋಡಿ ಇದು ನೋಡಿ ಈ ಥರ. ನಿಮಗೆ ಅಂದರೆ ಯಾರಿಗಾದರೂ ಗಂಡು ಮಕ್ಕಳಿಗೆಲ್ಲ ಮಾಡಿಸ್ಲಿಕ್ಕೆ ಇಷ್ಟ ಇದ್ದರೆ ಈ ಥರದ್ರಲ್ಲಿ ಮಾಡಿಸ್ಬೋದು, ಆರಾಮಾಗಿ ಮಾಡಿಸ್ಬೋದು. ಸೀಲ್ ಇಲ್ಲೆಲ್ಲ ಉಂಟು ನೋಡಿ, ಇದರಲ್ಲಿ ಉಂಟು ಇಲ್ಲಿ, ಅಂದರೆ ಅವ್ರದ್ದು ನೈನ್ ಒನ್ ಸಿಕ್ಸ್ ಗೋಲ್ಡ್ ಹಾಕ್ತಾರಲ್ಲ ನೋಡಿ, ಓ ಇಲ್ಲಿ ಕಾಣಿಸ್ತದೆ ನೋಡಿ nine one six hallmark ಇದು. ಅಂದರೆ ಅವರು ಚೈನಲ್ಲೆಲ್ಲ ದೊಡ್ಡ ದೊಡ್ಡದು ಹಾಕ್ಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಚಿಕ್ಕದು ಹಾಲ್ ಮಾರ್ಕ್ ಹಾಕಿ ಕಳಿಸ್ತಾರೆ. ಇಲ್ಲಿ ಇಲ್ಲಿ ಮತ್ತು ಇಲ್ಲಿ ಹಾಕಿದ್ದಾರೆ ನೋಡಿ, ಇದು ನೈನ್ ಒನ್ ಸಿಕ್ಸ್. ಇದು ಇದು ಬೆಂಗಳೂರಲ್ಲೇ ಮಾಡಿಸಿದ್ದು ಈ ಚೈನನ್ನು ನೋಡಿ. ಡಿಸೈನ್ ಹೀಗೆ ಬರ್ತದೆ. ಇದು ಎಷ್ಟು ಗ್ರಾಮ್ ಉಂಟು ಅಂತ ಹೇಳ್ಕೊಂಡು ನನ್ನ ಗಂಡನಿಗೆ ಗೊತ್ತುಂಟು, ನನಗೆ ಗೊತ್ತಿಲ್ಲ ಆಯಿತಾ. ಮುಂಚೆದುಂಟಲ್ಲ ಒಂದು ಸಚಿನ್ ತೆಂಡೂಲ್ಕರ್ ಚೈನ್ ಹತ್ತು ಗ್ರಾಮ್ ಇತ್ತು. ಆ ಹತ್ತು ಗ್ರಾಮ್ ಚೈನ್ ಹಾಕಿ ಅದ್ರ ಜೊತೆಗೆ ಸ್ವಲ್ಪ ಚಿನ್ನ ಹಾಕಿ ಇದನ್ನು ಮಾಡಿಸಿದ್ದು. ಮತ್ತೆ ಅದು ಚೈನ್ ತಗೊಂಡ್ವಿ, ಅದು ಕೂಡ ಹಾಗೆ ಅದನ್ನು ತಗೊಂಡು ಜಾಸ್ತಿ ಟೈಮ್ ಆಗಲಿಲ್ಲ ಆಯಿತಾ. ನಾವು ಎಂತ ಅಂತ ಹೇಳಿದರೆ ಚಿನ್ನದ ರೇಟ್ ಕಡಿಮೆ ಆಗುವಾಗ ನಮ್ಮ ಯಜಮಾನರು ತರಲಿಕ್ಕೆ ಹೇಳುದಂದರೆ ಚಿನ್ನದ ರೇಟ್ ಕಡಿಮೆ ಆಗಿದೆ ಅಂತ ಹೇಳ್ಕೊಂಡು ಗೊತ್ತಾಗ್ತಲ್ಲ, ಆವಾಗ ಹೋಗುದು. ಯಾವ ಟೈಮಲ್ಲಿ ಚಿನ್ನದ ರೇಟ್ ತಗೊಂಡು ಇದು ಕಡಿಮೆ ಆಗ್ತದೆ ಅಂತ ಹೇಳ್ಕೊಂಡು ನಾನು ನೆಕ್ಸ್ಟ್ ಹೇಳ್ತಾ ಹೋಗ್ತೇನೆ ಆಯಿತಾ. ವಿಡಿಯೋ ಇದು ಕಂಟಿನ್ಯೂ ಆಗಿ ನೋಡಿ, ಮತ್ತು ಚಿನ್ನ ತಗೊಳ್ಳೋದು ಹೇಗೆ ಅಂತ ಹೇಳ್ಕೊಂಡು ಕೂಡ ನಾನು ಹೇಳಿಕೊಡ್ತೇನೆ. ಇವಾಗ ನನಗೆ ಉಂಟಲ್ಲ ನನ್ನ ಬರ್ತಡೆಗೆ, ಅಂದರೆ ಜುಲೈಗೆ ಜುಲೈ ಇಪ್ಪತ್ತೈದಕ್ಕೆ ನಂದು ಬರ್ತಡೆ. ಆ ದಿವಸ ನನಗೆ ಸರ್ಪ್ರೈಸ್ ಆಗಿ ಇದನ್ನು ತಂದು ಕೊಟ್ಟರು. ಅಂದರೆ ನನಗೆ ಹೇಳಲೇ ಇಲ್ಲ ಅವರು, ಅಂದರೆ ನಿಮಗೆ ಕಿವಿದು ತಂದು ಕೊಡ್ತೇನೆ ಅಂತ ಹೇಳ್ಕೊಂಡು ಹೇಳಿಲ್ಲ. ನನ್ನ ಹತ್ರ ಇದು ನನ್ನ ಮದುವೆ, ಇದು ಎಂಗೇಜ್ಮೆಂಟಿಗೆ ತಗೊಂಡಿದ್ದು ನೋಡಿ, ಇದು ಕಿವಿದು ನೋಡಿ, ಇದು ಅದರದ್ದು ಇದು ಲೋಲಾಕ್ ಹೇಳ್ತಾರಲ್ಲ, ಎಂತ ಹೇಳ್ತಾರೆ ಅದಕ್ಕೆ, ಅದು ಇದ್ದಿತ್ತು ನೋಡಿ, ಇದು ಲೋಲಾಕಿತ್ತು.
ನೋಡಿ, ಇದು ಇದು ಲೋಲಕ್ಕು. ಇದು ನಂದು ಎಂಗೇಜ್ಮೆಂಟಲ್ಲಿ ಟೈಮಲ್ಲಿ ತೊಗೊಂಡಿದ್ದು. ಅಂತ ಇದೇ ಒಂದು ಜೊತೆದು ಕಿವಿದಿತ್ತು. ಎಲ್ಲಿ ಹೋಗೋದಾದರೂ ಇದೇ ಕಿವಿದು ಆಯಿತಾ. ಅಂದರೆ ಮದುವೆಗೆ ಹೋಗೋದಾದರೂ ಇದೇ, ಬೇರೆ ಎಲ್ಲಿಗೂ ಹೋಗೋದಾದರೂ ಇದೇ ಒಂದು ಕಿವಿದಿತ್ತು. ನಂತರ ಬೇರೆ ಕಿವಿದೇ ಇರಲಿಲ್ಲ, ಅಂದರೆ ಕಿವಿದು ಈ ಥರದ್ದೆಲ್ಲ ಇರಲಿಲ್ಲ. ಅದಕ್ಕೆ ನಮ್ಮ ಯಜಮಾನ್ರು ಎಂತ ಮಾಡಿದ್ರು ಅಂತ ಹೇಳಿದರೆ, ನಂದು ಬರ್ತ್ಡೇಗೆ ಇದು ನನಗೆ ಇದು ಲೋಲಾಕ್ ತಂದು ಕೊಟ್ಟರು. ಅಂದರೆ ಈ ಥರದ್ದು ನನಗೆ ಈ ಥರದ್ದು ಇಷ್ಟ, ಈ ಥರದ್ದು. ಮತ್ತು ಇದು ಈ ಥರದ್ದು ಉಂಟಲ್ಲ, ನಾವೆಲ್ಲ ಚಿಕ್ಕದಿರುವಾಗ ಹಾಕೊಳ್ತಾ ಇದ್ವಿ. ನಾನು ಯಾವತ್ತೂ ಹೇಳೋದು ಅವ್ರ ಹತ್ರ, ನಾವು ಚಿಕ್ಕದಿರುವಾಗ ಆ ಥರದ್ದೊಂದು ಕಿವಿದು ಹಾಕೊಳ್ತಾ ಇದ್ವಿ, ಇವಾಗ ಸಿಗುದಿಲ್ಲ ಅದಂತ. ಅಂಥದ್ದೇ ನೋಡಿ ಮಾ ನೋಡಿ ತಗೊಂಡ್ಬಂದಿದ್ದಾರೆ. ಇದು ಉಡುಪಿದು, ಅಂದರೆ ಉಡುಪಿ ಸಾರಿ ಬೆಂಗಳೂರಲ್ಲಿ ತಗೊಂಡಿದ್ದು, ಬೃಂದಾವನ ಜುವೆಲರಲ್ಲಿ ತಗೊಂಡಿದ್ದು ಆಯಿತಾ. ಬೆಂಗಳೂರಲ್ಲಿ ಶ್ರೀನಗರದಲ್ಲಿ ಬೃಂದಾವನ್ ಜುವೆಲರ್ ಅಂತ ಹೇಳ್ಕೊಂಡು ಉಂಟು ಆಯಿತಾ. ಇಲ್ಲಿ ಅಂದರೆ ಮೇನ್ ರೋಡಲ್ಲಿ ಉಂಟು. ಅವ್ರ ಹತ್ರ ನೀವು ಚಿನ್ನದ್ದು ಆರ್ಡ್ರ್ ಕೊಟ್ಟರೆ ಅವರು ಮಾಡಿಸಿ ಕೊಡ್ತಾರೆ, ಡಿಸೈನ್ ಮಾಡಿಸಿ ಕೊಡ್ತಾರೆ. ನಾವು ಅಂತ ಹೇಳಿದರೆ ಇಲ್ಲೇ ತಗೊಳ್ದೇವೆ ಅಂತ ಹೇಳ್ಕೊಂಡಲ್ಲ ಆಯಿತಾ. ನಮ್ಮ ಯಜಮಾನರಿಗೆ ಎಲ್ಲಿ ಎಣಿಸ್ತದೆ ನೋಡಿ, ಆ ಜಾಗದಲ್ಲಿ ಹೋಗಿ ತಗೊಳ್ಳೋದು. ಅಲ್ಲಿಡು ಮಗ, ಮುಟ್ಟಬೇಡ. ಎಲ್ಲಿ ಜಾಗ ಇದು ಇಷ್ಟ ಉಂಟು ನೋಡಿ, ಅಲ್ಲಿ ಹೋಗಿ ತಗೊಳ್ಳೋದು. ಇಂಥದ್ದೇ ಜಾಗ ಅಂತ ಇಲ್ಲ ಆಯಿತಾ. ಇದು ಉಂಟಲ್ಲ, ಇದರಲ್ಲಿ ಎಷ್ಟು ಉಂಟು ಅಂತ ಹೇಳಿದರೆ ಐದೂವರೆ ಗ್ರಾಮ್ ಉಂಟು ಆಯಿತಾ. ಇದು ಕಿವಿಯಲ್ಲಿ ಐ ಇದು ಇದು ಫುಲ್ ಸೇರಿ ಫುಲ್ಲು ಐದೂವರೆ ಗ್ರಾಮ್ ಉಂಟು ಇದರಲ್ಲಿ. ಆಮೇಲೆ ಇದೊಂದು ಮಾಂಗಲ್ಯ ಚೈನ್ ತಗೊಂಡ್ವಿ ಆಯಿತಾ. ಈ ಮಾಂಗಲ್ಯ ಚೈನ್ ಇದು ನಂದು ಯಾವ ಥರ ರೀತಿಯಲ್ಲಿ ತಗೊಂಡಿದ್ದೆ ಅಂತ ಹೇಳಿದರೆ, ನಂದು ನಾವು ಆರ್ ಡಿ ಕಟ್ತಾ ಇದ್ವಿ ಆಯಿತಾ. ತಿಂಗಳು ತಿಂಗಳು ಎರಡೆರಡು ಸಾವಿರದ್ದು ಆರ್ ಡಿ ಕಟ್ತಾ ಇದ್ವಿ. ಆರ್ ಡಿ ಮೂರು ವರ್ಷಕ್ಕೆ ಆರ್ ಡಿ ಕಟ್ಟುದು ಆಯಿತಾ. ಒಂದು ತಿಂಗಳಿಗೆ ಎರಡು ಸಾವಿರ, ಮೂರು ವರ್ಷ ಕಟ್ಟಬೇಕು. ಮೂರು ವರ್ಷ ಕಟ್ಟಿದರೆ ನಮಗೆ ಅಂದರೆ ಎರಡು ವರ್ಷ, ಇದು ಎರಡು ಸಾವಿರ ನೆನ್ಪಿಟ್ಕೊಳ್ಳಿ, ಎರಡು ಸಾವಿರ ರೂಪಾಯಿ ಕಟ್ಟಿದರೆ ಮೂರು ವರ್ಷ ಆರ್ ಡಿ ಕಟ್ಟಿದರೆ ನಿಮಗೆ ಎಂಬತ್ತ ನಾಲ್ಕು ಸಾವಿರ ಎಷ್ಟು ಸಿಗ್ತದೆ ಆಯಿತಾ. ಆರ್ ಡಿಯಲ್ಲಿ ಎಂಬತ್ನಾಲ್ಕು ಸಾವಿರ ರೂಪಾಯಿ ಸಿಗ್ತದೆ ಆಯಿತಾ. ನಾವು ಉಂಟಲ್ಲ ಅದು ಆರ್ ಡಿ ನಾನು ಮೂರು ವರ್ಷದ ಹಿಂದಿಂದನೂ ನನ್ನ ತಮ್ಮನ ಹತ್ರ ಆರ್ ಡಿ ಕಟ್ತಾ ಇದ್ವಿ. ನಾನು ಅಂದರೆ ನಮ್ಮ ಹಸ್ಬೆಂಡ್ ಕಟ್ತಾ ಇದ್ರು, ಎರಡು ಸಾವಿರದ್ದು ಆರ್ ಡಿ ಕಟ್ತಾ ಇದ್ರು. ಮೂರು ವರ್ಷ ಮೂರು ವರ್ಷ ಕಟ್ಟಿದ್ರು. ಮೊನ್ನೆ ಇದು ಯಾವಾಗ ಜನವರಿಗೆ ಉಂಟಲ್ಲ, ಜನವರಿಗೆ ನಮ್ಮದು ಮೂರು ವರ್ಷ ಅಂದರೆ ಡಿಸೆಂಬರಿಗೆ ಮೂರು ವರ್ಷ ಕ್ಲೋಸ್ ಆಯಿತು. ಅವ್ರು ಎಂತ ಅಂತ ಹೇಳಿದರೆ ಡಿಸೆಂಬರಿಗೆ ಕೊಡೋದಿಲ್ಲ, ಜನವರಿಗೆ ಹಣ ಕೊಡ್ತಾರೆ, ಅಂದರೆ ನಮ್ಮ ಅಕೌಂಟಿಗೆ ಹಾಕ್ತಾರೆ ಹಣ, ಆರ್ ಡಿದು ಹಣ ಆಯಿತಾ. ಅದರಲ್ಲಿ ನಾನು ಇದನ್ನು ತಗೊಂಡಿದ್ದು. ಇದಕ್ಕೆ ಇದರಲ್ಲಿ ಉಂಟಲ್ಲ ಹದಿನಾರು ಗ್ರಾಮ್ ಉಂಟು ಈ ಮಾಂಗಲ್ಯ ಚೈನಲ್ಲಿ, ಹದಿನಾರು ಗ್ರಾಮ್ ಉಂಟು. ಇದು ನಾನು ಆಚಾರ್ಯ ಹತ್ರ ಹೇಳಿ ಅವ್ರ ಹತ್ರ ಇದೇ ಡಿಸೈನ್ ಬೇಕು ಅಂತ ಹೇಳ್ಕೊಂಡು ಹೇಳಿ ಆರ್ಡ್ರ್ ಮಾಡಿ ಮಾಡಿಸಿದ್ದು ಆಯಿತಾ ಇದನ್ನು. ಇದರಲ್ಲಿ ಹದಿನಾರು ಗ್ರಾಮ್ ಉಂಟು. ನಮಗೆ ಇದಕ್ಕೆ ಎಷ್ಟು ಆಯ್ತು ಅಂತ ಹೇಳಿದರೆ ನೋಡಿ, ಈ ಮಾಂಗಲ್ಯ ಚೈನ್ಗೆ ಎಷ್ಟು ಆಯಿತು ಅಂತ ಹೇಳಿದರೆ ಒಂದು ಲಕ್ಷದ, ಇದು ನಾನು ಅಂದರೆ ಆಚಾರ್ಯವರೆಲ್ಲ ಬಿಲ್ ಈ ಥರನೇ ಕೊಡೋದಲ್ಲ, ಧನಲಕ್ಷ್ಮಿ ಜುವೆಲರಲ್ಲಿ ತೊಗೊಂಡಿದ್ದು ಆಯಿತಾ. ಇದು ನಾನು ಶ್ರೀನಗರ ಜನಲ ಧನಲಕ್ಷ್ಮಿ ಜುವೆಲರಲ್ಲಿ ತೊಗೊಂಡಿದ್ದು ಆಯಿತಾ. ಇದಕ್ಕೆ ಈ ಮಾಂಗಲ್ಯ ಚೈನ್ಗೆ ಈ ಮಾಂಗಲ್ಯ ಚೈನು ಹದಿನಾರು ಗ್ರಾಮ್ ಉಂಟು ಆಯಿತಾ. ಇಲ್ಲಿ ನೋಡ್ಬೋದು ನೀವು, ಹದಿನಾರು ಗ್ರಾಮ್ಗಿಂತ ಒಂಚೂರು ಜಾಸ್ತಿಯೇ ಉಂಟು ಆಯಿತಾ.
ಇದರಲ್ಲಿ ನೈನ್ ಒನ್ ಸಿಕ್ಸ್ ಇದು ಮಾಂಗಲ್ಯ ಚೈನ್, ಕರಿಮಣಿ ಚೈನು. ಇದಕ್ಕೆ ಎಷ್ಟು ಆಯ್ತು ಅಂತ ಹೇಳಿದರೆ ಒಂದು ಲಕ್ಷದ ಎರಡು ಸಾವಿರದ ನಾನ್ನೂರ ಹದಿನೆಂಟಾಯಿತು. ಇದನ್ನು ನಾನು ಎಂತ ಮಾಡಿದೆ ಅಂತ ಹೇಳಿದರೆ, ಇದು ಫಸ್ಟ್ ನಾವು ಇದು ಮಾಡಲಿಕ್ಕೆ ಆರ್ಡ್ರ್ ಕೊಡಬೇಕಲ್ಲ, ಆರ್ಡ್ರ್ ಕೊಡುವಾಗ ನಾನು ಐವತ್ತು ಸಾವಿರ ರೂಪಾಯಿ ಕೊಟ್ಟಿದ್ವಿ ಆಯಿತಾ. ನೋಡಿ, ಐವತ್ತು ಸಾವಿರ ಫಸ್ಟಿಗೆ ನಾವು ಕೊಡಬೇಕು ಆಯಿತಾ. ನಾವಂದರೆ ನಾವು ಮಾಡಬೇಕು ಆದರೆ ಚಿನ್ನ ಉಂಟಲ್ಲ, ಐವತ್ತು ಸಾವಿರ ಫಸ್ಟಿಗೆ ಕೊಡಬೇಕು, ಇಲ್ದಿದ್ರೆ ಅವರು ನಾವು ಕೊಡೋದಿಲ್ಲ. ಅಡ್ವಾನ್ಸ್ ಅಂತ ಐವತ್ತು ಸಾವಿರ ರೂಪಾಯಿ ಕೊಡಬೇಕು. ನಾನಿಲ್ಲಿ ಅಡ್ವಾನ್ಸ್ ಅಂತ ಐವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೆ. ಆಮ ಆಮೇಲೆ ಇದು ಮಾಂಗಲ್ಯ ಚೈನ್ ತೊಗೊಂಡು ಬರಬೇಕಾದ್ರೆ ಐವತ್ತೆರಡು ಸಾವಿರದ ನಾನ್ನೂರ ಹದಿನೆಂಟು ರೂಪಾಯಿ ಕೊಟ್ಟಿದ್ದೆ. ಅವ್ರದ್ದೆಲ್ಲ ವೇಸ್ಟೇಜ್ ಎಲ್ಲ ಸೇರ್ತದೆ, ಅದರಲ್ಲೆಲ್ಲ ಬರೆದಿದ್ದಾರೆ ನೋಡಿ, ಅದೆಲ್ಲ ನನಗೆ ಅವ್ರದ್ದು ಗೊತ್ತಾಗೋದಿಲ್ಲ ನೋಡಿ. ಇದೆಲ್ಲ ಸೇರಿ ನೋಡಿ, ಫಸ್ಟು ನಾನು ಐವತ್ತು ಸಾವಿರ ಕೊಟ್ಟಿದ್ದೆ, ಅಂದರೆ ಅಡ್ವಾನ್ಸ್ ಅಂತ ಮಾಡಿಸ್ಲಿಕ್ಕೆ ಹಾಕಬೇಕಾದ್ರೆ. ಆಮೇಲೆ ಇದು ಉಂಟಲ್ಲ, ಅಂದರೆ ಐವತ್ತೆರಡು ಸಾವಿರದ ನಾನ್ನೂರ ಹದಿನೆಂಟು ರೂಪಾಯಿ ತೊಗೊಂಡು ಬರಬೇಕಾದ್ರೆ ಆಯಿತು. ಒಟ್ಟು ಟೋಟಲ್ ನಮ್ಮದು ಈ ಮಾಂಗಲ್ಯ ಚೈನ್ಗೆ ಒಂದು ಲಕ್ಷದ ಎರಡು ಸಾವಿರದ ನಾನ್ನೂರ ಹದಿನೆಂಟು ರೂಪಾಯಿ ಆಯಿತು. ನೋಡಿ, ಈ ಮಾಂಗಲ್ಯ ಚೈನ್ ಈ ಥರ ಉಂಟು. ನಮಗೆ ಉಂಟಲ್ಲ, ಅಂದರೆ ತಾಳಿ ಹಾಕೊಳ್ಳಿಕ್ಕೆ ಇಲ್ಲ. ನಿಮಗೆ ಗೊತ್ತಿದ್ದರೆ ಗೊತ್ತಿರ್ಬೋದು, ಗೊತ್ತಿಲ್ಲದೆ ಇರುವವರಿಗೆ ಗೊತ್ತಿರಬಹುದು. ಅಂದರೆ ನಮ್ಮ ಕೊಂಕಣಿ ಇದರಲ್ಲಿ ತಾಳಿ ಹಾಕೋದಿಲ್ಲ ಆಯಿತಾ. ಜಿ ಎಸ್ ಬಿ ಇದರಲ್ಲಿ ಎಲ್ಲ ಉಂಟಲ್ಲ, ತಾಳಿ ಹಾಕೋದಿಲ್ಲ. ನಮಗೆ ಹೀಗೆ ಗುಂಡು ಹಾಕೊಳ್ಳಿಕ್ಕೆ. ನಂದು ಇದು ಕೂಡ ನೋಡಿ, ಈ ಮಾಂಗಲ್ಯ ಚೈನಲ್ಲಿ ಕೂಡ ನೋಡಿ, ಇದು ಹಳೆ ಮಾಂಗಲ್ಯ ಚೈನು, ಗುಂಡುನೇ ಇರೋದು ಇದರಲ್ಲಿ. ಇದು ಕೂಡ ನಾನು ಗುಂಡು ಮಾಡಿಸಿದ್ದು. ಕೆಲವರೆಂತ ಮಾಡ್ತಾರೆ ಅಂತ ಹೇಳಿದರೆ, ಲಕ್ಷ್ಮೀದು ಒಂದು ಪೆಂಡೆಂಟ್ ಬರ್ತದೆ, ಅಂದರೆ ಲಕ್ಷ್ಮೀದು ಒಂದು ಡಾಲರ್ ಥರ ಬರ್ತಲ್ಲ, ಅದನ್ನು ಹಾಕ್ಕೊಳ್ತಾರೆ. ನನಗೆ ಅದು ಇಷ್ಟ ಆಗಲಿಲ್ಲ. ಯಾಕಂತ ಹೇಳಿದರೆ ಅದು ಒಂಥರ ಚಂದ ಕಾಣೋದಿಲ್ಲ, ನನಗೆ ಚಂದ ಕಾಣಲಿಲ್ಲ, ಅಂದರೆ ಬೇರೆಯವ್ರಿಗೆ ಗೊತ್ತಿಲ್ಲ, ನನಗೆ ನನಗೆ ಅದು ಇಷ್ಟ ಆಗಲಿಲ್ಲ. ಆದ ಕಾರಣಕ್ಕೆ ನಾನು ಇದು ಗುಂಡೆ ಹಾಕ್ಸಿದ್ದು ಆಯಿತಾ. ಗುಂಡು ಹಾಕಿಸಿ ಇದು ಎರಡು ಹವಳ ಈ ಥರ ಮಾಡಿ, ಇದು ಡಿಸೈನ್ ನೋಡಿ, ನಾನೇ ಅವ್ರ ಹತ್ರ ಆಚಾರ್ಯ ಹತ್ರ ಹೇಳಿ ಈ ಡಿಸೈನ್ ಹೇಳಿ ಮಾಡಿಸಿದ್ದು. ನನಗೆ ಈ ಥರ ಅಂದರೆ ಈ ಥರನೇ ಡಿಸೈನ್ ಬೇಕು ಅಂತ ಹೇಳ್ಕೊಂಡು, ಅಂದರೆ ಈ ಥರ ಮೂರು ಕಪ್ಪು ಮಣಿ, ಆಮೇಲೆ ಒಂದು ಚಿನ್ನದ ಮಣಿ, ಪುನಃ ಮೂರು ಕಪ್ಪು ಮಣಿ. ನನಗೆ ಅಂದರೆ ಜಾಸ್ತಿ ಕಪ್ಪು ಮಣಿ ಬೇಡ, ನನಗೆ ಚಿನ್ನ ಜಾಸ್ತಿ ಬೇಕಿತ್ತು. ಯಾಕಂತ ಹೇಳಿದರೆ ಅಕಸ್ಮಾತ್ ನಾನು ಇದನ್ನು ವಾಪಸ್ ಕೊಡೋದಾದರೂ ಕೂಡ ನಮಗೆ ಕಪ್ಪು ಮಣಿ ಜಾಸ್ತಿ ಇದ್ದರೆ, ಅಂದರೆ ಈ ಥರದ್ದು ಕಪ್ಪು ಮಣಿ ಜಾಸ್ತಿ ಇದ್ದರೆ ಅಂತ ಹೇಳಿದರೆ ನಮಗೆ ಎಂತ ಸಹ ಸಿಗುವುದಿಲ್ಲ ಅದರಲ್ಲಿ. ವಾಪಸ್ ಕೊಡುವಾಗ ಕಪ್ಪು ಮಣಿ ಎಲ್ಲ ವೇಸ್ಟ್ ಅಲ್ಲ, ಆದ ಕಾರಣಕ್ಕೆ ನನಗೆ ಜಾಸ್ತಿ ಚಿನ್ನ ಬೇಕಿತ್ತು. ಆದ ಕಾರಣಕ್ಕೆ ನಾನೆಂತ ಹೇಳಿದೆ ಅಂತ ಹೇಳಿದರೆ ಕಪ್ಪು ಮಣಿ ಇಟ್ಟು ನೋಡಿ, ಅದಕ್ಕೆ ಟೊಪ್ಪಿ ಥರ ಆಯಿತಾ, ಹ್ಯಾಟ್ ಹೇಳ್ತಾರಲ್ಲ, ಎಂತ ಹೇಳ್ತಾರೆ, ಕ್ಯಾಪ್ ಕ್ಯಾಪ್ ಥರ ಹಾಕಿ ಇಲ್ಲಿ ನೋಡಿ ಈ ಥರ ಹಾಕಿ, ಇದು ಚೈನ್ದು, ಇದು ಕೂಡ ನಾನೇ ಹೇಳಿದೆ ಅವ್ರ ಹತ್ರ, ಆಚಾರ್ಯ ಹತ್ರ.
Red
ಅದು ಯಾವ ಥರ ಅಂತ ಹೇಳಿದರೆ ಸ್ಪ್ರಿಂಗ್ design ಅಂತ ಹೇಳ್ಕೊಂಡು ಹೇಳ್ತಾರೆ.
Color beach.
ಒಳಗಡೆಯಿಂದ ನೋಡಿ ಸ್ಪ್ರಿಂಗ್ ಥರ ಉಂಟು ನೋಡಿ, ಮತ್ತು ಹೊರಗಡೆಯಿಂದ ಈ ಥರ ಲಾಕ್ ಆಗಿದೆ ಆಯಿತಾ. ಇದು ಹೊಸ ಡಿಸೈನ್ ನಾನು ನೋಡಿದೆ, ಒಬ್ಬರ ಹತ್ರ ನೋಡಿದ್ದೆ, ಅದಕ್ಕೆ ಕಾರಣಕ್ಕೆ ನಾನು ಇದೇ ಥರದ್ದು ನನಗೆ ಬೇಕು ಅಂತ ಹೇಳ್ಕೊಂಡು ಅವ್ರ ಹತ್ರ, ಆಚಾರ್ಯ ಹತ್ರ ಹೇಳಿ ಮಾಡಿಸಿದ್ದು ನೋಡಿ.
Beach. In blood, boogie woogie beach.
ಆರು, ನಿಮಗೆ ಯಾರಿಗಾದರೂ ಮಾಡಿಸ್ಲಿಕ್ಕೆ ಇಷ್ಟ ಇದ್ದರೆ ಮಾತ್ರ ನಾನು ಡೀಟೇಲ್ಸ್ ಆಗಿ ತೋರಿಸೋದು. ಮೂರು ಕಪ್ಪು ಮಣಿ, ಆಮೇಲೆ ಒಂದು ಚಿನ್ನದ ಗುಂಡು, ಆಮೇಲೆ ಪುನಃ ಮೂರು ಕಪ್ಪು ಮಣಿ, ಅದಕ್ಕೆ cap ಬಂದಿದೆ.
Chichu, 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 chichu.
ಆಮೇಲೆ ಇದು design ನೋಡಿ ಹೀಗೆ, ಆಮೇಲೆ ಪುನಃ ಈ ಥರ ಮೂರು ಕಪ್ಪು ಮಣಿ ಹಾಗೆ ಹಾಗೆ ಆಯಿತಾ, ಈ ಥರ ಉಂಟು ನೋಡಿ. ಮತ್ತು ಹಿಂದೆ ಕೂಡ ಹಾಗೆ ನಮಗೆ ನಾನು ಈ ಥರ ಇಟ್ಟಿದ್ದೇನೆ, ಅಂದರೆ ನೆಕ್ಲೆಸ್ಸಿಗೆಲ್ಲ ಇರ್ತದೆ ನೋಡಿ, ರಿಂಗ್ ಇರ್ತದೆ ನೋಡಿ, ಆ ಥರದ್ದು ನಾನು ಈ ಥರ ರಿಂಗ್ ಇಟ್ಟಿದ್ದೇನೆ.
Red beach. Come and dish.
ಯಾಕಂತ ಹೇಳಿದರೆ ನನಗೆ ಇದು ಸ್ವಲ್ಪ ಉದ್ದ ಬೇಕಾದರೆ ಮಾಡ್ಕೋಬೋದು, ಗಿಡ್ಡ ಶಾರ್ಟ್ ಬೇಕಾದರೆ ಮಾಡ್ಕೋಬೋದು ನೋಡಿ.
Come in dish.
ಆದ ಕಾರಣಕ್ಕೆ ನಾನು ನಾಲ್ಕು ಐದು ರಿಂಗು ಇಟ್ಟು, ಒಂದು ಎರಡು ಮೂರು ನಾಲ್ಕು ಐದು, ನೋಡಿ ಐದು ರಿಂಗ್ ಇಟ್ಟಿದ್ದೇನೆ.
Come in, please.
ಈ ಥರ ಐದು ರಿಂಗ್ ನೆಕ್ಲೆಸಲ್ಲೆಲ್ಲ ಇರ್ತದೆ ನೋಡಿ, ಆ ಥರ ಐದು ರಿಂಗ್ ಇಟ್ಟು ಇಲ್ಲಿಂದ ಒಂದು ಆಯಿತಾ.
I can please.
ನನಗೆ ಎಷ್ಟು ಬೇಕು ನೋಡಿ ಉದ್ದ ಅಷ್ಟು ಅಡ್ಜಸ್ಟ್ ಮಾಡಲಿಕ್ಕೆ ಆಗ್ತದೆ. ನೋಡಿದ್ರಲ್ಲ, ಇದು ಇಷ್ಟು ಉದ್ದ ಉಂಟು ನೋಡಿ, ಇಷ್ಟು ಉದ್ದ ಉಂಟು ಮಾಂಗಲ್ಯ ಚೈನ್.
ಏನು
ನಾನು ಇದು ತಗೊಳ್ತಾ ಇರಲಿಲ್ಲ. ನಾನು ತಗೊಳ್ಳಿಕ್ಕೆ ಕಾರಣ ಎಂತ ಹೇಳಿದರೆ, ನಂದು ಇದು ಚೈನ್ ಉಂಟಲ್ಲ ಮಾಂಗಲ್ಯ ಚೈನ್ ಫುಲ್ ಕಟ್ಟಾಗಿ ಹೋಗಿದೆ.
ಅಂತಾರೆ ಅದಕ್ಕೆ ನಮ್ಗ
ಕಟ್ಟಾಗಿ ಇಂಥ ಜೀವವೇ ಇಲ್ಲ ನೋಡಿ. ಎಲ್ಲ ನಾನು ಇಲ್ಲೆಲ್ಲ ದಾರ ಕಟ್ಕೊಂಡಿದ್ದೇನೆ ನೋಡಿ, ಇಲ್ಲಿ ಇಲ್ಲಿ ದಾರ ಕಟ್ಟಿದ್ದೇನೆ, ಮತ್ತು ಇಲ್ಲಿ ದಾರ ಕಟ್ಟಿದ್ದೇನೆ ನೋಡಿ, ನೋಡಿ ಕಾಣಿಸ್ತದೆ ಅಲ್ಲ, ಇಲ್ಲಿ ದಾರ ಕಟ್ಟಿದ್ದೇನೆ. ಮತ್ತು ಫುಲ್ ಆಯಿತಾ, ಇದು ಮಾಂಗಲ್ಯ ಚೈನ್ ಫುಲ್ ಕಟ್ಟಾಗಿ ಹೋಗಿದೆ. ಅದು ಹೇಗೆ ಹೋಗಿದೆ ಅಂತ ಹೇಳ್ಕೊಂಡು ನಾನು ಒಂದು ವೀಡಿಯೋದಲ್ಲಿ ಹೇಳಿದೆ ಅಲ್ಲ, ಅಲ್ಲಿ ಮೇಲ್ಗಡೆ ನನಗೆ ಟಾಪಲ್ಲಿ ಬಿದ್ದಿತ್ತು, ನಾನು ಹುಡುಕಿ ಹುಡುಕಿ ನನಗೆ ಸಾಕಾಯಿತು ಅಂತ ಹೇಳ್ಕೊಂಡು ಕಟ್ಟಾಗಿ ಬಿದ್ದಿತ್ತು. ನಂದು ಯಜಮಾನ್ರ ಹತ್ರ ಎಂತ ಹೇಳಿದೆ ಅಂತ ಹೇಳಿದೆ, ಇದನ್ನೇ ಚೇಂಜ್ ಮಾಡಿಸುವ ಅಂತ ಹೇಳ್ಕೊಂಡು ಹೇಳಿದೆ. ಅಂದರೆ ನನಗೆ ಇದು ಈ ಥರ ಇದು ಮಾಂಗಲ್ಯ ಚೈನ್ ಬೇಡ, ಇದನ್ನೇ ಚೇಂಜ್ ಮಾಡಿಸುವ ಅಂದಕ್ಕೆ ಅವ್ರೆಂತ ಹೇಳಿದ್ರು ಅಂತ ಹೇಳಿದರೆ, ಬೇಡ ಇದು ಅಂದರೆ ಉಡುಪಿಯಲ್ಲಿ ಮಾಡಿಸಿದಲ್ಲ, ಅಂದರೆ ಅವ್ರದ್ದು ಫ್ರೆಂಡ್ದು ಅಂಗಡಿಯಲ್ಲಿ ಮಾಡಿಸಿದ್ದು, ಉಡುಪಿ ಇದು ಕೃಷ್ಣ ಮಠದಲ್ಲಿ ರಥಬೀದಿಯಲ್ಲಿ ಬಂಗಾರ ಜುವೆಲರ್ ಅಂತ ಉಂಟು, ಅಲ್ಲಿ ಮಾಡಿಸಿದ್ದು ಇದು ಮಾಂಗಲ್ಯ ಚೈನು. ನಾವು ಇದನ್ನು ಚೇಂಜ್ ಮಾಡಿಸೋದಾದ್ರೂ ಕೂಡ ಅಲ್ಲೇ ಹೋಗಿ ಚೇಂಜ್ ಮಾಡಿಸುವ, ಅಂದರೆ ಆ ಬಂಗಾರ ಜುವೆಲರಲ್ಲೇ ಚೇಂಜ್ ಮಾಡುವ. ಯಾವ ಅಂಗಡಿಯಲ್ಲಿ ನಾವು ತಗೊಂಡಿದ್ವಿ ನೋಡಿ ಅದೇ ಅಂಗಡಿಯಲ್ಲಿ ಚೇಂಜ್ ಮಾಡಿದರೆ ನಮಗೆ ಅದು ತುಂಬ ವೇಸ್ಟೇಜ್ ಎಲ್ಲ ಕಟ್ ಮಾಡೋದಿಲ್ಲ ಅವರು, ಅಂದರೆ ಪರಿಚಯ ಇರೋದ್ರಿಂದ. ನೀವು ನಾವು ಬೇರೆ ಕಡೆ ಎಲ್ಲ ಮಾಡಿಸಿದ್ರೆ ಎಂತ ಆಗ್ತದೆ ಅಂತ ಹೇಳಿದ್ರು, ತುಂಬ ವೇಸ್ಟೇಜ್ ಎಲ್ಲ ಕಟ್ ಮಾಡ್ತಾರೆ ಅಂತ ಹೇಳ್ಕೊಂಡು, ಅಂದರೆ ನಮಗೆ ಎಂತ ಸಿಗುವುದಿಲ್ಲ ಅದರಲ್ಲಿ, ವೇಸ್ಟೇಜ್ ಎಲ್ಲ ತುಂಬ ಕಟ್ ಮಾಡಿ ಹೋಗ್ತಾರೆ ಅಂತ ಹೇಳ್ಕೊಂಡು ಅವ್ರು ಹೇಳಿದ್ರಂತಂದರೆ, ಆರ್ಡಿದು ಹಣ ಹೇಗೆ ಬರ್ತದಲ್ಲ, ಆರ್ಡಿದು ಬರ್ತದಲ್ಲ ಹಣ, ಅದು ಸುಮ್ಮನೆ ಹಾಳು ಮಾಡೋ ಬದಲುಂಟಲ್ಲ, ಇದನ್ನು ಮಾಂಗಲ್ಯ ಚೈನ್ ತಗೊಳ್ಳುವ ಅಂತ ಹೇಳ್ಕೊಂಡು ಹೇಳಿದ್ದಕ್ಕೆ ನಾವು ಈ ಮಾಂಗಲ್ಯ ಚೈನ್ ತಗೊಂಡಿದ್ದು. ಇವಾಗ ಇದು ನಾನು ತುಂಬ ಆಸೆ ಪಟ್ಟು ಆಸೆ ಪಟ್ಟು ಆಸೆ ಪಟ್ಟು ಮಾಡಿಸಿದ್ದ ಇದು ಒಡವೆ ಆಯಿತಾ. ತುಂಬ ಆಸೆ ಪಟ್ಟಿದ್ದೇನೆ, ಇದು ಎಷ್ಟು ವರ್ಷದ ಕನಸು ನನಗೆ ಅಂತ ಹೇಳಿದರೆ ಹೇಳಲಿಕ್ಕೆ ಸಾಧ್ಯ ಇಲ್ಲ. ತುಂಬ ಆಸೆ ಇತ್ತು ನನಗೆ. ಅಂದರೆ ನಮ್ಮದು ರಿಲೇಟಿವ್ಸಲ್ಲಿ ಎಲ್ಲರ ಹತ್ರ ಇದೆ ಆಯಿತಾ, ಇದನ್ನ ಈ ಥರದ್ದು ಉಂಟಲ್ಲ ಎಲ್ಲರ ಹತ್ರ ಇತ್ತು, ನನ್ನ ಹತ್ರ ಮಾತ್ರ ಇರಲಿಲ್ಲ. ಆಗ ನಮ್ಮ ಹತ್ರ ಹಣ ಕೂಡ ಇರಲಿಲ್ಲ ಆಯಿತಾ, ತುಂಬ ಎಂತ ಸಹ ಇರಲಿಲ್ಲ ನಮ್ಮ ಹತ್ರ. ಚಿನ್ನ ತಗೊಳ್ಳೋದು ಎಂತ ಎಲ್ಲಿಂದ ಅಲ್ವಾ. ನಾನು ಚಿನ್ನ ತಗೊಳ್ಬೇಕಾದ್ರೆ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ನಾನು ಐಡಿಯಾ ಹೇಳಿಕೊಡ್ತೇನೆ, ಪೂಜೆ ಹೇಳಿಕೊಡ್ತೇನೆ ಅಂತ ಹೇಳ್ಕೊಂಡು ಹೇಳಿದೆಲ್ಲ, ಅದು ಈ ವಿಡಿಯೋದಲ್ಲಿ ಹೇಳಲಿಕ್ಕೆ ಆಗುದಿಲ್ಲ. ನೆಕ್ಸ್ಟ್ ನಾನು ವಿಡಿಯೋ ಮಾಡ್ತೇನೆ ನೋಡಿ, ನಾಳೆ ಮಾಡ್ತೇನೆ ಆ ವಿಡಿಯೋ. ಯಾಕಂದರೆ ಇದು ತುಂಬ ಲಾಂಗ್ ಆಗ್ತದೆ ವಿಡಿಯೋ, ಆಮೇಲೆ ನಿಮಗೆ ಕೂಡ ಇಷ್ಟ ಆಗೋದಿಲ್ಲ. ಆದ ಕಾರಣಕ್ಕೆ ಆ ವಿಡಿಯೋ ನಾನು ನಿಮಗೆ ಚಿನ್ನ ತಗೊಳ್ಳಿಕ್ಕೆ ಯಾವ ಪೂಜೆ ಮಾಡಬೇಕು, ನಿಮ್ಮ ಹತ್ರ ಹಣ ಉಳಿಲಿಕ್ಕೆ ಎಂತ ಪೂಜೆ ಮಾಡಬೇಕು, ನಿಮ್ಮ ಅಂದರೆ ಇದು ಚಿಕ್ಕ ಸಂಬಳದ ಕೆಲಸ ಮಾಡ್ತಾ ಇದ್ರೆ ಅದು ದೊಡ್ಡ ಸಂಬಳ ಕೆಲಸ ಸಿಗಬೇಕಾದ್ರೆ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ನಾಳೆ ನಾನು ಹೇಳ್ತೇನೆ ಈ ವಿಡಿಯೋದಲ್ಲಿ. ಇವಾಗ ಇದು ನಾನು ತುಂಬ ಇಷ್ಟಪಟ್ಟು ತಗೊಂಡಿದ್ದು ಯಾವುದಂತ ಹೇಳಿದರೆ ನೋಡಿ ತೋರಿಸ್ತೇನೆ
ಒಂದಿಲ್ಲ ಟ್ರೈನ್ ನನಗುಂಗ
ನೋಡಿ. ಇದು ನೋಡಿ, ಈ ಸರ ಈ ಸರ ನನಗೆ ಒಂದು ಜೀವದ ಗಂಟು, ಅಷ್ಟೂ ನನಗೆ ಇಷ್ಟ. ಇದರಲ್ಲಿ ನಮ್ಮದರಲ್ಲಿ ಎಲ್ಲರೂ ಹಾಕೊಳ್ತಾರೆ. ಇದಕ್ಕೆ ಜೋಮಾಲೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇದರಲ್ಲಿ ಕೆಂಪು ಕಲರ್ದು ದಾರ ಬೇಕಾದರೆ ಬರ್ತದೆ, ನಿಮಗೆ ಕಪ್ಪು ಕಲರ್ ದಾರ ಬೇಕಾದರೆ ಬರ್ತದೆ, ಮತ್ತು ಗ್ರೀನ್ ಕಲರ್ ಕೂಡ ಬರ್ತದೆ. ನನಗೆ ಕೆಂಪು ಕಲರೇ ಬೇಕಿತ್ತು ಆಯಿತಾ. ಜೋಮಾಲೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇದರಲ್ಲಿ ಎಷ್ಟು ಗ್ರಾಮು ಇದು ನನಗೆ ಒಂದೇ ಸಲ ಮಾಡಲಿಕ್ಕೆ ಆಗಲಿಲ್ಲ, ನಿಜ ಹೇಳ್ತೇನೆ ನಾನು, ಸುಳ್ಳು ಹೇಳಲಿಕ್ಕೆ ಹೋಗುದಿಲ್ಲ. ನನಗೆ ಈ ಸರ ಉಂಟಲ್ಲ, ತೆಗೆದು ತೋರಿಸ್ತೇನೆ ನೋಡಿ. ನಾನು ಈ ಸರ ತೆಗೆದು ತೋರಿಸಿದೆ ನೋಡಿ. ಈ ಸರ ಉಂಟಲ್ಲ, ನನಗೆ ಒಂದೇ ಸಲ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂದರೆ ನನ್ನ ಹತ್ರ ಅಷ್ಟು ಹಣ ಇರಲಿಲ್ಲ ಆಯಿತಾ. ಒಂದೇ ಸಲ ಮಾಡಲಿಕ್ಕೆ ಆಗಲಿಲ್ಲ. ಆದ ಕಾರಣಕ್ಕೆ ನಾನು ಎಂತ ಮಾಡಿದೆ ಅಂತ ಹೇಳಿದರೆ, ಐಡಿಯಾ ಮಾಡಿದೆ. ಏನಂತ ಹೇಳಿದರೆ, ಫಸ್ಟು ಇದನ್ನು ಮಾತ್ರ ಮಾಡಿಸುವ, ಅಂದರೆ ಈ ಗುಂಡುಗಳನ್ನು ಮಾತ್ರ, ಚಿನ್ನದ ಗುಂಡುಗಳನ್ನು ಮಾಡಿಸುವ.
Three, three, ಕಂಬಿ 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 ಕಂಬಿ
next ಇದನ್ನು ಮಾಡಿಸುವ, ಅಂದರೆ ಈ ಪೆಂಡೆಂಟನ್ನು ಮಾಡಿಸುವ ಅಂತ ಹೇಳ್ಕೊಂಡು ನಾನು ಎಣಿಸಿದೆ. ಕಡೆಗೆ ಎಂತ ಹೇಳಿದೆ ಅಂತ ಹೇಳಿದರೆ, ನಾನು ಇದನ್ನು ನಾನು ಊರಲ್ಲಿ ಮಾಡಿಸಿದೆ ಆಯಿತಾ. ಬ್ರಹ್ಮಾವರದಲ್ಲಿ ಶ್ರದ್ಧಾ ಜುವೆಲರ್ ಅಂತ ಉಂಟು ಆಯಿತಾ. ನಿಮಗೆ ಬೋರ್ಡ್ ಸ್ಕೂಲ್ ಉಂಟಲ್ಲ ಬ್ರಹ್ಮಾವರದಲ್ಲಿ, ಬೋರ್ಡ್ ಸ್ಕೂಲ್ ಹತ್ರ ನಿಮಗೆ ಶ್ರದ್ಧಾ ಜುವೆಲರ್ ಸಿಗ್ತದೆ ನೋಡಿ. ಶ್ರದ್ಧಾ ಜುವೆಲರ್ ಸಿಗ್ತದೆ, ಅದು ಸೀತಾರಾಮ ಸ ಇದು ಕಾಂಪ್ಲೆಕ್ಸ್ ಅಲ್ಲಿ ಇರೋದು, ಬೋರ್ಡ್ ಸ್ಕೂಲ್ ಎದುರುಗಡೆನೇ ಉಂಟು ಆಯ್ತಾ. ನಿಮಗೆ ಇದು ಉಲ್ಟಾ ಉಂಟು, ಆದರೂ ಕೂಡ ನಿಮಗೆ ಅರ್ಥ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತೇನೆ. ನಾನು ಬಾಯಲ್ಲಿ ಹೇಳಿದೆ ಅಲ್ಲ ಶ್ರದ್ಧಾ ಜುವೆಲರ್ ಅಂತ. ಇಲ್ಲಿ ಉಂಟಲ್ಲ, ಇಲ್ಲಿ ಉಂಟು, ಎಷ್ಟು ಒಳ್ಳೆ ಚಿನ್ನ ಮಾಡಿ ಕೊಡ್ತಾರೆ ಅಂತ ಹೇಳಿದ್ರೆ, ನೀವು ಯಾವ ಡಿಸೈನ್ ತೋರಿಸಿದ್ರು ಕೂಡ ಅದೇ ಡಿಸೈನಲ್ಲಿ ಮಾಡಿ ಕೊಡ್ತಾರೆ ನಿಮಗೆ. ಮತ್ತೆ ಎಷ್ಟು ಹಣ ಉಂಟು ನೋಡಿ, ನಿಮಗೆ ಅಷ್ಟು ಹಣದಲ್ಲಿ ಅವರಿಗೆ ಮಾಡಿಸಿ ಕೊಡ್ತಾರೆ ಕೊಡ್ತಾರೆ ಆಯ್ತಾ.
ಕಂಬಿಟ ಕಂಬಿಟ
ಆದ ಕಾರಣಕ್ಕೆ ನಾನು ಶ್ರದ್ಧಾ ಜುವೆಲರಲ್ಲೇ ತಗೊಂಡಿದ್ದು. ಫಸ್ಟ್ ಎಂತ ಮಾಡಿದೆ ಅಂತ ಹೇಳಿದ್ರೆ, ನನಗೆ ಇದು ಗುಂಡು ಉಂಟಲ್ಲ, ಅಂದರೆ ಇಪ್ಪತ್ತೆರಡು ಗುಂಡು ಉಂಟು ಇದರಲ್ಲಿ, ಗೋಲ್ಡ್ ಚಿನ್ನದ ಗುಂಡು ಉಂಟು, ಇಪ್ಪತ್ತೆರಡು ಗುಂಡು ಉಂಟು. ಕೆಲವರದ್ದು ಕಡಿಮೆ ಇರ್ತದೆ, ಕೆಲವರದ್ದು ಇದು ಎಂತ ಹೇಳಿದರೆ ಜಾಸ್ತಿ ಇರ್ತದೆ ಗುಂಡು.
ಕಮ್ಮತಿಲಿ ಕಮ್ಮಿ ಕಮ್ಮಿಲ ಕಮ್ಮಿ ಕಮ್ಮಲಿತಲ ಕಮ್ಮಲಿ ಕಮ್ಮಲಿತಲ ಕಮ್ಮಲಿ ಕಮ್ಮಲಿತಲ ಕಮ್ಮ
ನಾನೆಂತ ಮಾಡಿದೆ ಅಂತ ಹೇಳಿದರೆ, ತುಂಬ ಟೊಳ್ಳು ಗುಂಡು ಬೇಡ ಅಂತ ಹೇಳ್ಕೊಂಡು ಎಣಿಸಿದೆ. ಅಂದರೆ ಟೊಳ್ಳು ಗುಂಡಿದ್ರೆ ಎಂತ ಆಗ್ತದೆ ಅಂತ ಹೇಳಿದರೆ, ಯಾವುದಾದ್ರೂ ಈಗ ಮಕ್ಕಳಾದರೂ ಇದು ಎಂತಿದ್ರೆ ಚಿನ್ನ ಕಡಿಮೆ ಇದ್ರೆ ಎಂತಾಗ್ತದೆ, ಹೀಗೆ ಒತ್ತಿದ್ರೆ ಉಂಟಲ್ಲ ಅದು ಪಿಚುಕಾಗಿ ಹೋಗ್ತದೆ. ಅಂದರೆ ಗುಂಡು ಉಂಟ ಚಿನ್ನ ಕಡಿಮೆ ಇದ್ದರೆ, ಚಿನ್ನ ಕಡಿಮೆ ಇದ್ದರೆ ಹೀಗೆ ಒತ್ತಿದ್ರೆ ಉಂಟಲ್ಲ ಅದು ಹೀಗೆ ಅಪ್ಪಚ್ಚಿಯಾಗಿ ಹೋಗ್ತದೆ. ಅದಕ್ಕೆ ನಾನೆಂತ ಹೇಳಿದೆ, ಎನ್ಸ್ಕೊಂಡೆ ಅಂತ ಹೇಳಿದರೆ, ಲೇಟ್ ಆದರೂ ಕೂಡ ಅಡ್ಡಿಲ್ಲ, ಮಾಡುದು ಹೇಗೆ ಮಾಡ್ತೇವಲ್ಲ, ಸ್ವಲ್ಪ ಚೆನ್ನಾಗಿರುವುದೇ ಮಾಡುವ ಅಂತ ಹೇಳ್ಕೊಂಡು. ಅದಕ್ಕೆ ನಾನೆಂತ ಹೇಳಿದೆ ಅಂತ ಹೇಳಿದರೆ, ಫಸ್ಟು ಗುಂಡು ಮಾತ್ರ ಮಾಡಿಸ್ತೇನಲ್ಲ, ಗುಂಡು ಹತ್ತು ಗ್ರಾಮ್ ಉಂಟಾಯ್ತಾ. ಇದು ಬರೇ ಗುಂಡು ಉಂಟಲ್ಲ, ಹತ್ತು ಗ್ರಾಮ್ಸ್ ಉಂಟು ಆಯಿತಾ. ಒಟ್ಟು ಇಪ್ಪತ್ತೆರಡು ಗುಂಡು ಉಂಟು ನೋಡಿ. ಎರಡು ನಾಲ್ಕು ಆರು ಹತ್ತು ಎಂಟು ಹತ್ತು ಹನ್ನೆರಡು ಹದಿನಾಲ್ಕು ಹದಿನಾರು ಹದಿನೆಂಟು ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತೆರಡು ಗುಂಡು ಉಂಟು. ಮತ್ತು ಇದು ಇದು ಡಾಲರ್ ಉಂಟು ಆಯಿತಾ, ದೊಡ್ಡ ಡಾಲರ್ ಹಾಕಿದ್ದೇನೆ ನಾನು. ಇದು ಬರೇ ಗುಂಡು ಉಂಟಲ್ಲ, ಇದು ಬಿಡಿ, ಇದು ಬಿಟ್ಟು ಇದಿಷ್ಟು ಮಾತ್ರ ಉಂಟಲ್ಲ ಹತ್ತು ಗ್ರಾಮ್ ಉಂಟು ಆಯಿತಾ. ಇದಿಷ್ಟು ಮಾತ್ರ ಹತ್ತು ಗ್ರಾಮ್ ಉಂಟು. ಇದು ಕಡಿಮೆದ್ರಲ್ಲಿ ಬೇಕಾದರೆ ನಿಮಗೆ ಆರು ಗ್ರಾಮಲ್ಲಿ ಬೇಕಾದರೆ ಮಾಡಿ ಕೊಡ್ತಾರೆ. ಆದರೆ ನನಗೆ ಆರು ಗ್ರಾಮಲ್ಲಿ ನೀವು ತಗೊಂಡ್ರೆ ಎಂತಾಗ್ತದೆ ಅಂತ ಹೇಳಿದರೆ, ಅದು ನೀವು ಮ ಹೀಗೆ ಚೈನ್ ಹಾಕ್ಕೊಂಡು ಮಕ್ಕಳನ್ನೆಲ್ಲ ಎತ್ಕೊಳ್ಳುವಾಗ ಎಂತಾಗ್ತದೆ ಅಂತ ಹೇಳಿದರೆ, ಮಕ್ಕಳು ಒಂದು ವೇಳೆ ಜಾಸ್ತಿ ಇದು ಮಾಡಿದರೆ ಅದು ಅಪ್ಪಚ್ಚಿ, ಆಗ ಹೇಳಿದೆ ನೋಡಿ, ಅಪ್ಪಚ್ಚಿಯಾಗಿ ಹೋಗ್ತದೆ. ಅಂತ ನೀವು ತಗೊಳ್ಳೋದು ಹೇಗೆ ತಗೊಳ್ತೀರಲ್ಲ, ಸ್ವಲ್ಪ ಟೈಮ್ ಹೋದರೂ ಪರವಾಗಿಲ್ಲ. ಅಂದರೆ ಸ್ವಲ್ಪ ಒಂದು ವರ್ಷ ಮಾಡ್ಲಿಕ್ಕೆ, ಒಂದು ವರ್ಷದಲ್ಲಿ ಮಾಡಲಿಕ್ಕೆ ಆಗದಿದ್ದರೆ ಎರಡು ವರ್ಷ ಹೋದರೂ ಕೂಡ ಪರವಾಗಿಲ್ಲ. ತಗೊಳ್ಳುವಾಗ ಸ್ವಲ್ಪ ಗಟ್ಟಿದೆ ತಗೊಳ್ಳಿ ಅಂತ ಹೇಳ್ಕೊಂಡು ನಾನು ಹೇಳೋದು. ಈ ಥರದ್ದು ಗಟ್ಟಿ ತಗೊಂಡ್ರೆ ಎಂತ ಆಗ್ತದೆ ಅಂತ ಹೇಳಿದರೆ ಹಾಳಾಗೋದಿಲ್ಲ. ಆದ ಕಾರಣಕ್ಕೆ ಇದು ಹತ್ತು ಗ್ರಾಮ್ ಉಂಟು.
ಇದನ್ನ ನಾನೆಂತ ಮಾಡಿದೆ ಅಂತ ಹೇಳಿದರೆ, ಇದು ಹತ್ತು ಗ್ರಾಮಿಗೆ ಮಾತ್ರ ಆಯಿತಾ. ನಾನು ತಗೊಂಡಿದ್ದು ಪಿತೃಪಕ್ಷದಲ್ಲಿ ತಗೊಂಡಿದ್ದು. ಪಿತೃಪಕ್ಷದಲ್ಲಿ ನಿಮಗೆ ಚಿನ್ನಕ್ಕೆ ತುಂಬ ರೇಟ್ ಕಡಿಮೆ ಆಗ್ತದೆ ಆಯಿತಾ, ತುಂಬ ಕಡಿಮೆ. ಯಾಕಂತ ಹೇಳಿದರೆ ಜನರ ಜನರು ಎಂತ ಎಣಿಸ್ಕೊಳ್ತಾರೆ ಅಂತೇಳಿ, ಪಿತೃಪಕ್ಷದಲ್ಲಿ ಚಿನ್ನ ತಗೊಳ್ಬಾರ್ದು, ಪಿತೃಪಕ್ಷದಲ್ಲಿ ಚಿನ್ನ ತಗೊಳ್ಬಾರ್ದು ಅಂತ ಹೇಳ್ಕೊಂಡು ಹೇಳ್ತಾರೆ ಆಯಿತಾ. ಪಿತೃಪಕ್ಷದಲ್ಲಿ ಚಿನ್ನ ತಗೊಂಡ್ರೆ ಎಂತ ಆಗುದಿಲ್ಲ. ಆದರೆ ಮಾಂಗಲ್ಯ ಚೈನು ಮತ್ತು ಈ ಅಂದರೆ ಮುತ್ತೈದೆ ಸಂಕೇತ ಇರ್ತಲ್ಲ ಅಂಥದ್ದೆಲ್ಲ ಚಿನ್ನ ತಗೊಳ್ಬಾರ್ದು ಆಯಿತಾ. ಇದೆಲ್ಲ ತಗೊಂಡ್ರೆ ಎಂತ ಆಗುದಿಲ್ಲ ನಿಮಗೆ. ಪಿತೃಪಕ್ಷದಲ್ಲಿ ತಗೊಂಡ್ರೆ ಇದು ನೋಡಿ, ನಾನು ಇದಕ್ಕೆ ನಾನು ಎಷ್ಟು ಗ್ರಾಮ್ ಉಂಟಂತ ಹೇಳ್ಕೊಂಡು ಹೇಳ್ತೇನೆ. ಆ ನೆಕ್ಲೆಸ್ಸಿಗೆ ಎಷ್ಟು, ಅದು ನಾನು ಮಾಂಗಲ್ಯ ಚೈನು ಪಿತೃಪಕ್ಷದಲ್ಲಿ ತಗೊಂಡದಷ್ಟೇ, ತಗೊಂಡಿದ್ದಲ್ಲ, ಮೊನ್ನೆ ಅಷ್ಟೇ ತಗೊಂಡಿದ್ದು. ಮೊನ್ನೆ ರಾ ಮೊನ್ನೆ ಅಯೋಧ್ಯೆಂದು ರಾಮ ಮಂದಿರದ್ದು ಪ್ರತಿಷ್ಠಾಪನೆ ಆಯ್ತಲ್ಲ, ಆ ದಿವಸ ನಾನು ಆ ಮಾಂಗಲ್ಯ ಚೈನ್ ತಗೊಂಡಿದ್ದು. ಅದಕ್ಕೂ ಇದಕ್ಕೂ ವ್ಯತ್ಯಾಸ ಎಷ್ಟು ಉಂಟು ಅಂತ ಹೇಳ್ಕೊಂಡು ನೋಡಿ. ಇದು ಪಿತೃಪಕ್ಷದಲ್ಲಿ ತಗೊಂಡಿರೋದ್ರಿಂದ ಇದು ಬರೀ ಹತ್ತು ಗ್ರಾಮು ಬರೀ ಚೈನು ನಾನು ಫಸ್ಟು ಮಾಡಿಸಿದ್ದು ಆಯಿತಾ. ಇದಕ್ಕೆ ಎಷ್ಟು ಆಯ್ತು ಅಂತ ಹೇಳಿದರೆ, ಈ ಚೈನ್ಗೆ ಮಾತ್ರ, ಅಂದರೆ ಈ ಗುಂಡಿಗೆ ಮಾತ್ರ, ಇದನ್ನು ಬಿಟ್ಟು ಈ ಗುಂಡಿಗೆ ಮಾತ್ರ ನನಗೆ ಅರವತ್ತು ಸಾವಿರ ರೂಪಾಯಿ ಆಯಿತು ಆಯಿತಾ. ಈ ಗುಂಡಿಗೆ ಮಾತ್ರ ಅರವತ್ತು ಸಾವಿರ ರೂಪಾಯಿ ಆಯಿತು. ಅವ್ರದ್ದು ಅಂದರೆ ಆಚಾರ್ಯದು ವೇಸ್ಟೇಜ್ ಅದೆಲ್ಲ ಸೇರಿ ಆಯಿತಾ. ಮತ್ತು ಈ ಥರದ್ದು ಕಟ್ಟಿ ಕೊಡ್ತಾರೆ, ಅಂದರೆ ಈ ಥರದ್ದು ಮಾಡಿರ್ತಾರಲ್ಲ, ಅದಕ್ಕೆ ಒಂದು ಸಾವಿರ ರೂಪಾಯಿ ಎಕ್ಸ್ಟ್ರಾ ತೊಗೊಳ್ತಾರೆ ಅವರು. ಅಂದರೆ ಇದನ್ನು ನೂಲು ಹೆಣೆದಿದ್ದಕ್ಕೆ ಒಂದು ಸಾವಿರ ರೂಪಾಯಿ ಎಕ್ಸ್ಟ್ರಾ ತೊಗೊಳ್ತಾರೆ. ಮತ್ತು ಇದು ಅರವತ್ತು ಸಾವಿರ ರೂಪಾಯಿ ಆಯಿತಾ. ಇದು ಇಷ್ಟು ಇದಕ್ಕೆ ಅರವತ್ತು ಸಾವಿರ ಆಯಿತು. ಆಮೇಲೆ ನಾನೆಂತ ಮಾಡಿದೆ ಅಂತ ಹೇಳಿದರೆ, ಇದನ್ನು ಮಾಡಿಸಿದೆ. ಇದರಲ್ಲಿ ಐದೂವರೆ ಗ್ರಾಮ್ ಉಂಟು ಆಯಿತಾ. ಅಂದರೆ ನಿಮಗೆ ಚಿಕ್ಕದು ಮಾಡೋಕ್ಕೆ ಆಗುದಿಲ್ಲ ಅಂತ ಹೇಳ್ಕೊಂಡು ಹೇಳಿದರು. ನನಗೆ ದೊಡ್ಡದು ಬೇಕಿತ್ತು, ಚಿಕ್ಕದು ಹಾಕೋದು ಬೇಡ, ದೊಡ್ಡದೇ ಹಾಕೊಳ್ಳುವ ಅಂತ ಹೇಳ್ಕೊಂಡು. ನೋಡಿ, ಇದು ಹಿಂದ್ಗಡೆಯಿಂದ ಹೀಗೆ ಉಂಟು, ಮುಂದ್ಗಡೆಯಿಂದ ಹೀಗೆ ಉಂಟು ನೋಡಿ. ಇದರಲ್ಲಿ ಐದೂವರೆ, ಬರೇ ಪೆಂಡೆಂಟಲ್ಲಿ ಐದೂವರೆ ಗ್ರಾಮ್ ಉಂಟು, ಐದೂವರೆ ಗ್ರಾಮ್. ಇದರಲ್ಲಿ ಹತ್ತು ಗ್ರಾಮ್ ಉಂಟು, ಒಟ್ಟು ಹದಿನೈದುವರೆ ಗ್ರಾಮ್ ಉಂಟು ಇದರಲ್ಲಿ ಆಯಿತಾ. ಅಂದರೆ ನಿಮಗೆ ಎರಡು ಪವನಿಗೆ ಒಂದು ಅರ್ಧ ಗ್ರಾಮ್ ಅಷ್ಟು ಮಾತ್ರ ಕಡಿಮೆ, ಅಂದರೆ ಹದಿನಾರು ಗ್ರಾಮ್ ಆಗಬೇಕಲ್ಲ, ಎರಡು ಪವನ್ ಅಂದರೆ ಹದಿನಾರು ಗ್ರಾಮ್ ಆಗಬೇಕಲ್ಲ. ಇದರಲ್ಲಿ ಹದಿನೈದುವರೆ ಉಂಟು ಆಯಿತಾ. ಇದು ಐದೂವರೆ, ಇದು ಹತ್ತು. ಇದಕ್ಕೆ ಎಷ್ಟಾಯ್ತು ಅಂತ ಹೇಳಿದರೆ, ಅಂದರೆ ನಾನು ಫಸ್ಟ್ ಇದನ್ನು ಅರವತ್ತು ಸಾವಿರ ರೂಪಾಯಿ ಕೊಟ್ಟು ಇದನ್ನು ತಗೊಂಡೆ. ಇದಕ್ಕೆ ಬರೇ ಇದಕ್ಕೆ ಮಾತ್ರ ಐದೂವರೆ ಗ್ರಾಮ್. ಇಲ್ಲಿ nine one six hallmark ಉಂಟು ನೋಡಿ, ನೋಡಿ nine one six hallmark ಉಂಟು. ಮತ್ತು ಎಲ್ಲದೂ ಉಂಟು ನೋಡಿ. ಅವ್ರದ್ದು ಚಿನ್ನದ್ದು ನಮ್ಮದು ತಗೊಳ್ಳುವಾಗ ಎಲ್ಲ ನೋಡಿ ತಗೊಳ್ಬೇಕು ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ, ಅದೆಲ್ಲ ಉಂಟು ನೋಡಿ, ಕಾಣಿಸ್ತದೆ. ಟ್ವೆಂಟಿ ಟೂ ಕ್ಯಾರೆಟ್ ಉಂಟು, ನೈನ್ ಒನ್ ಸಿಕ್ಸ್ ಉಂಟು, ಮತ್ತು ಅವ್ರದ್ದು ಚಿನ್ನದ್ದು ಹಾಲ್ ಮಾರ್ಕ್ ಉಂಟು, ಎಲ್ಲದೂ ಉಂಟು ನೋಡಿ. ಇದು ಬರೇ ಒಂದು ಡಾಲರ್ಗೆ ಮಾತ್ರ ಉಂಟಲ್ಲ ಮೂವತ್ತ್ಮೂರು ಸಾವಿರ ರೂಪಾಯಿ ಆಯಿತು. ಬರೀ ಇಷ್ಟಕ್ಕೆ ಮಾತ್ರ ಮೂವತ್ತ್ಮೂರು ಸಾವಿರ ರೂಪಾಯಿ ಆಗಿದೆ ಆಯಿತಾ. ಇದು ಟೋಟಲ್ ಒಟ್ಟು ಆಯಿತಾ, ಅಂದರೆ ಒಟ್ಟು ಹದಿನೈದೂವರೆ ಗ್ರಾಮ್ ಉಂಟು ಅಂತ ಹೇಳ್ಕೊಂಡು ಹೇಳಿದೆ ನಾನು. ಹದಿನೈದೂವರೆ ಗ್ರಾಮಿಗೆ ನನಗೆ ತೊಂಬತ್ತ ಮೂರು ಸಾವಿರ ರೂಪಾಯಿ ಆಯಿತು ಆಯಿತಾ. ಈ ಮಾಂಗಲ್ಯ ಚೈನ್, ಇದು ಸಾರಿ ಮಾಂಗಲ್ಯ ಚೈನ್ ಅಲ್ಲ, ಈ ಜೋಮಾಲೆಗೆ ಆಯಿತಾ. ಜೋಮಾಲೆಗೆ ನನಗೆ ಎಷ್ಟಾಯಿತು ಅಂತ ಹೇಳಿದರೆ ತೊಂಬತ್ತ ಮೂರು ಸಾವಿರ ಆಯಿತಾ. ಇದು ನಾನು ಇದರಲ್ಲಿ ತಗೊಂಡಿದ್ದೆ, ಯಾವುದರಲ್ಲಿ ತಗೊಂಡಿದ್ದೆ ಅಂತ ಹೇಳಿದರೆ ಪಿತೃಪಕ್ಷದಲ್ಲಿ ತಗೊಂಡಕ್ಕೆ ನನಗೆ ಇಷ್ಟು ಕಡಿಮೆದೆಲ್ಲ ಆಗಿದ್ದು. ಅಂದರೆ ಎರಡು ಪವನ್ ಹತ್ರ ಹತ್ರ ಉಂಟಲ್ಲ, ಎರಡು ಪವನಿಗೆ ಮಾ ಇದು ಅರ್ಧ ಗ್ರಾಮ್ ಮಾತ್ರ ಕಡಿಮೆ ಇರೋದು. ಪಿತೃಪಕ್ಷದಲ್ಲಿ ತಗೊಂಡ ಕಾರಣಕ್ಕೆ ನನಗೆ ತೊಂಬತ್ಮೂರು ಸಾವಿರ ಆಯಿತು. ನಾನು ಒಂದು ವೇಳೆ ಈಗ ತಗೊಂಡಿದ್ರೆ ನಂದು ಸೇಮ್ ಉಂಟು ನೋಡಿ, ಈ ಮಾಂಗಲ್ಯ ಚೈನು ಸೇಮ್ ಉಂಟು ಆಯಿತಾ. ಇದರಲ್ಲಿ ಹದಿನಾರು ಗ್ರಾಮ್ ಉಂಟು, ಅರ್ಧ ಗ್ರಾಮ್ ಮಾತ್ರ ಜಾಸ್ತಿ. ಅದು ತೊಂಬತ್ತ ಮೂರು ಸಾವಿರ ಆಯಿತು. ಇದು ಒಂದು ಲಕ್ಷದ ಎರಡು ಸಾವಿರದ ನಾನ್ನೂರ ಹದಿನೆಂಟು ರೂಪಾಯಿ ಆಯಿತು. ನಾನು ಬಿಲ್ ತೋರಿಸಿದೇನಲ್ಲ, ಆಗ ನಿಮಗೆ ಬಿಲ್ ತೋರಿಸಿದೇನಲ್ಲ ನೋಡಿ, ಎಷ್ಟು ಡಿಫರೆನ್ಸ್ ಉಂಟು ನೋಡಿ. ನಿಮಗೆ ಹತ್ರ ಹತ್ರ ಉಂಟಲ್ಲ, ಹತ್ತು ಸಾವಿರ ಕ ಇದು ಡಿಫರೆನ್ಸ್ ಉಂಟು ಆಯಿತಾ. ಆದ ಕಾರಣಕ್ಕೆ ಮಾಂಗಲ್ಯ ಚೈನೆಲ್ಲ ತಗೊಳ್ಳೋದಾದರೆ ಪಿತೃಪಕ್ಷದಲ್ಲಿ ತಗೊಳ್ಳಿಕ್ಕೆ ಹೋಗಬೇಡಿ. ಮತ್ತು ಬೇರೆ ಎಂತ ಬೇಕಾದರೂ ನೀವು ಚಿನ್ನ ಪಿತೃಪಕ್ಷದಲ್ಲಿ ಮಾಡ್ಬೋದು, ಮಾಡ್ಬ ಮಾಡ್ ಮಾಡಬಹುದು ಆಯಿತಾ. ಪಿತೃಪಕ್ಷ ಅಂತ ಹೇಳಿದ್ರೆ ಒಳ್ಳೇದಂತ ಹೇಳ್ಕೊಂಡು ಹೇಳ್ತಾರೆ. ಆ ಟೈಮಲ್ಲಿ ನೀವು ಚಿನ್ನ ಮಾಡಿಸಿದ್ರೆ ನಿಮಗೆ ಹಿರಿಯರದೆಲ್ಲ ಆಶೀರ್ವಾದ ಇರ್ತದೆ. ಆ ಆ ಸಮಯವನ್ನೇ ಒಳ್ಳೇದಿಲ್ಲ ಅಂತ ಹೇಳ್ಕೊಂಡು ಹೇಳ್ತಾರಲ್ಲ, ಅಕ್ಷಯ ತೃತೀಯ ನಿಜ ಒಳ್ಳೇದಿರುವುದಿಲ್ಲ ಆಯಿತಾ. ನಾನು ಹೇಳ್ತೇನಲ್ಲ, ಅಕ್ಷಯ ತೃತೀಯಕ್ಕಿಂತ ನೀವು ಪಿತೃಪಕ್ಷದಲ್ಲಿ ಚಿನ್ನ ಮಾಡಿಸಿದ್ರೆ ಒಳ್ಳೇದು. ಅಕ್ಷಯ ತೃತೀಯಕ್ಕೆ ನಿಮಗೆ ತಗೊಳ್ಳಿಕ್ಕೆ ಆಗುವುದಿಲ್ಲ, ಚಿನ್ನದ ರೇಟು ಅಷ್ಟು ಜಾಸ್ತಿ ಆಗಿರ್ತದೆ. ಆದ ಕಾರಣಕ್ಕೆ ನಾನು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ ಮಾತ್ರ ಹೇಳೋದು, ಶ್ರೀಮಂತರಿಗೆ ಹೇಳ್ತಾ ಇಲ್ಲ. ನಿಮಗೆ ಚಿನ್ನ ತಗೊಳ್ಬೇಕು ಅಂತ ಇಷ್ಟ ಉಂಟಲ್ಲ, ನಾಳೆ ನಾನು ವಿಡಿಯೋದಲ್ಲಿ ಹೇಳ್ತೇನೆ ಎಂತೆಲ್ಲ ಮಾಡಬೇಕು ಚಿನ್ನ. ಎಷ್ಟು ಬಡವರಾಗಿದ್ದರೂ ಕೂಡ, ನಿಮಗೆ ಎಷ್ಟು ಕಡಿಮೆ ಸಂಬಳ ಇದ್ದರೂ ಕೂಡ, ದಿವಸಕ್ಕೆ ಐನೂರು ರೂಪಾಯಿ ಸಂಬಳ ಇದ್ದರೂ ಕೂಡ ನಾನು ಚಿನ್ನ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ಐಡಿಯಾ ಹೇಳಿ ಕೊಡ್ತೇನೆ. ನಾನು ಹೇಳಿದ ಪ್ರಕಾರನೇ ಪೂಜೆ ಮಾಡಿದರೆ, ಅಥವಾ ನಾನು ಹೇಳಿದ ಪ್ರಕಾರನೇ ಕೆಲವೊಂದು ಟಿಪ್ಸ್ ಫಾಲೋ ಮಾಡಿದರೆ, ಮತ್ತು ನಿಮ್ಮ ಮನೆಯಲ್ಲಿ ಎಂತಾದರೂ ಸ್ವಲ್ಪ ಚೇಂಜಸ್ ಎಲ್ಲ ಮಾಡಿದರೆ ಉಂಟಲ್ಲ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮನೆಯಲ್ಲಿ ಉಂಟಲ್ಲ ಜ್ಯೇಷ್ಠ ಲಕ್ಷ್ಮಿ, ಜ್ಯೇಷ್ಠ ಲಕ್ಷ್ಮಿ ಅಂದರೆ ದರಿದ್ರ ಲಕ್ಷ್ಮಿ, ದರಿದ್ರ ಲಕ್ಷ್ಮಿ ಮನೆಯಿಂದ ಹೊರಗಡೆ ಹೋಗಿ ಮಹಾಲಕ್ಷ್ಮಿ ನಿಮ್ಮ ಮನೆ ಒಳಗಡೆ ಬರ್ತಾಳೆ ಆಯಿತಾ. ಈ ವಿಡಿಯೋ ನಿಮಗೆ ಬೇಕಾದರೆ ಮಿಸ್ ಮಾಡದೆ ನೀವು ನಾಳೆ ವಿಡಿಯೋ ನೋಡಲೇಬೇಕು. ನಾಳೆ ವಿಡಿಯೋದಲ್ಲಿ ನಾನು ಖಂಡಿತ ನಾನು ಎಂಥ ಪೂಜೆ ಮಾಡ್ತೇನೆ ನೋಡಿ, ನಾನು ಯಾವ ಮನುಷ್ಯರನ್ನು ಕೂಡ ನಂಬುದಿಲ್ಲ, ನನ್ನ ನೆರಳನ್ನು ಕೂಡ ನಾನು ನಂಬುದಿಲ್ಲ ಆಯಿತಾ. ನಿಮಗೆ ಆಶ್ಚರ್ಯ ಆಗ್ಬೋದು, ಎಂತಪ್ಪ ಇವಳು ಹೀಗೆ ಹೇಳ್ತಿದ್ದಾಳಂತ. ನನ್ನ ನೆರಳು ಕೂಡ ನಾನು ನಂಬುದಿಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಮನಸ್ಸುಂಟಲ್ಲ, ಇವಾಗ ಇದ್ದಾಗೆ ಇವಾಗ ಸ್ವಲ್ಪ ಹೊತ್ತಲ್ಲಿ ಇರುವುದಿಲ್ಲ. ಆದ ಕಾರಣಕ್ಕೆ ನಾನು ಯಾವ ಮನುಷ್ಯರನ್ನು ನಂಬುದಿಲ್ಲ, ಯಾರನ್ನು ನಂಬುದಿಲ್ಲ, ನಾನು ನಂಬುದು ದೇವರನ್ನು ಮಾತ್ರ. ಆದ ಕಾರಣಕ್ಕೆ ದೇವ್ರದ್ದು ಕೈ ಉಂಟಲ್ಲ, ಕಾಲು ಗಟ್ಟಿ ಹಿಡಿದ್ರೆ, ದೇವ್ರದ್ದು ಕಾಲು ಗಟ್ಟಿ ಹಿಡಿದ್ರೆ ದೇವರು ನಿಮ್ಮನ್ನು ಗ್ಯಾರಂಟಿ ಅವರ ಮಕ್ಕಳು ಹೇಗೆ ರಕ್ಷಣೆ ಮಾಡ್ತಾರೆ ನೋಡಿ. ಒಂದು ಅಮ್ಮ ಒಂದು ಮಗುವಿಗೆ ಹೇಗೆ ರಕ್ಷಣೆ ಮಾಡ್ತಾರೆ, ಅಮ್ಮನದ್ದು ಕಾಲು ಹೋಗಿ ಮಗು ಹೀಗೆ ಅಪ್ಕೊಂಡ್ರೆ ಅಮ್ಮ ಹೇಗೆ ಮಕ್ಕಳಿಗೆ ಆಸೆ ಮಾಡ್ತಾರೆ ನೋಡಿ, ಅದೇ ರೀತಿಯಲ್ಲಿ ನಿಮಗೆ ದೇವರು ರಕ್ಷಣೆ ಮಾಡ್ತಾರೆ. ಮನುಷ್ಯರನ್ನು ನಂಬೇಡಿ ಆಯಿತಾ. ಮನುಷ್ಯರು ಉಂಟಲ್ಲ, ನಿಮ್ಮ ಹತ್ರ ಹಣ ಇದ್ದರೆ ಮಾತ್ರ ಮನುಷ್ಯರು, ನಿಮ್ಮ ಹತ್ರ ಹಣ ಇಲ್ಲ ಅಂತ ಹೇಳಿದ್ರೆ ಯಾವ ಮನುಷ್ಯರು ಕೂಡ ಬರುವುದಿಲ್ಲ. ಆದರೆ ದೇವರು ಹಾಗಲ್ಲ, ಸ್ವಲ್ಪ ಪರೀಕ್ಷೆ ಮಾಡ್ತಾನೆ. ಪರೀಕ್ಷೆ ಮಾಡುದು ಅಂತ ಕೇಳಿದರೆ, ನೋಡುವ ನಂದು ನೆನಪು ಬರ್ತದ, ನನ್ನ ಮಕ್ಕಳಿಗೆ ನನ್ನ ನೆನಪು ಬರ್ತದ ನೋಡು ಅಂತ ಹೇಳ್ಕೊಂಡು ಅಮ್ಮ ಮಕ್ಕಳಿಗೆ ಸತಾಯಿಸ್ತಾರೆ ನೋಡಿ ತಿಂಡಿ ಕೊಡಲಿಕ್ಕೆ. ಹಾಗೆ ದೇವರು ಕೂಡ ನಮ್ಮನ್ನು ಸ್ವಲ್ಪ ಸತಾಯಿಸ್ತಾರೆ. ಆಮೇಲೆ ದೇವ್ರದ್ದು ನೀವು ಎಂತ ಮಾಡಿದ್ರು, ಎಷ್ಟೇ ಕಷ್ಟ ಬಂದರು, ಎಷ್ಟೇ ಎಂಥ ಕಷ್ಟ ಬಂದರೂ, ಯಾವುದೇ ಟೈಮಲ್ಲೂ ಕೂಡ ನೀವು ದೇವ್ರನ್ನು ನಂಬದೆ ಅಂದರೆ ಬಿಡಲಿಲ್ಲ ಅಂತ ಹೇಳಿದರೆ, ದೇವ ದೇವರದ್ದು ಕಾಲು ಹಿಡ್ಕೊಂಡ್ರೆ ಉಂಟಲ್ಲ ನಿಮಗೆ ಮಂತ್ರ ಹೇಳಬೇಕಂತ ಎಲ್ಲ ಇಲ್ಲ, ಆಯಿತಾ? ಆಯಿತಾ, ನಮಗೆ ಅಂದರೆ ಕೆಲವರು ಹೇಳ್ತಾರೆ ಮಂತ್ರ ಹೇಳಿದರೆ ದೇವರು ಬರ್ತಾರಂತ. ಮಂತ್ರ ಹೇಳಬೇಕಂತ ಇಲ್ಲ, ಆದರೆ ಹಣದ ವಶೀಕರಣ ಮಾಡಬೇಕಾದ್ರೆ ಮಂತ್ರ ಉಂಟು, ಆಯಿತಾ? ಅದು ಮಂತ್ರ ಇಲ್ಲ ಅಂತ ಹೇಳ್ಕೊಂಡು ಹೇಳುದಿಲ್ಲ. ಅಂದರೆ ಕೆಲವರಿಗೆ ಮಂತ್ರ ಉಚ್ಚಾರ ಮಾಡಲಿಕ್ಕೆ ಬರೋದಿಲ್ಲ. ತಪ್ಪು ತಪ್ಪು ಮಂತ್ರ ಉಚ್ಚಾರ ಮಾಡಿ ಕಷ್ಟ ಜಾಸ್ತಿ ಮಾಡ್ಕೊಳ್ಳೋಕ್ಕಿಂತ ನಾನು ನಾಳೆಯ ಹೇಳುವ ವಿಡಿಯೋದಲ್ಲಿ ಮಂತ್ರಗಿಂತ ನೀವು ಎಂತ ಹೇಳಬೇಕು ಅಂತ ಇಲ್ಲ, ನಿಮಗೆ ದೇವರು ನಿಮ್ಮ ಮನೆಗೆ ಹೇಗೆ ಬರ್ತಾರೆ ಅಂತ ಹೇಳ್ಕೊಂಡು ನೋಡಿ. ಒಂದು ವರ್ಷದಲ್ಲಿ ನಿಮ್ಮ ಮನೆಯಲ್ಲಿ ಉಂಟಲ್ಲ ಚಿನ್ನ ಹೇಗೆ ತಗೊಳ್ತೀರ ನೋಡಿ. ನಿಮ್ಮ ಹತ್ರ ಎಂಥ ಚಿನ್ನ ಇಲ್ಲ ಅಂತ ಹೇಳಿದ್ರು ಹೊಸದಾಗಿ ನೀವು ಚಿನ್ನ ಗ್ಯಾರಂಟಿ ತಗೊಂಡೇ ತಗೊಳ್ತೀರ, ಅದಕ್ಕೆ ನಾನೇ ಗ್ಯಾರಂಟಿ. ದೇವರ ಕಾಲನ್ನು ಹಿಡೀರಿ, ಮನುಷ್ಯರನ್ನು ನಂಬೇಡಿ. ಮನುಷ್ಯರು ಯಾವತ್ತೂ ಯಾವ ಕಾರಣಕ್ಕೂ ನಿಮಗೆ ಹೆಲ್ಪಿಗೆ ಬರೋದಿಲ್ಲ. ಆದ ಕಾರಣಕ್ಕೆ ನಾಳೆ ವಿಡಿಯೋ ಮಿಸ್ ಮಾಡದೆ ನೋಡಿ ಅಂತ ಹೇಳ್ಕೊಂಡು ಹೇಳ್ತಿದ್ದೇನೆ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ನೋಡಿ ಅವರೆಲ್ಲ ಪ್ಲೀಸ್ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಮತ್ತು ಆದಷ್ಟು ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ. ಯಾಕಂತ ಹೇಳಿದ್ರೆ ಎಲ್ಲರಿಗೂ ಚಿನ್ನ ಮಾಡಬೇಕಂತ ಆಸೆ ಇರ್ತಲ್ಲ. ಇವತ್ತಿನ ವಿಡಿಯೋ ನೋಡಲಿಲ್ಲ ಅಂತ ಹೇಳಿದ್ರು ನಾಳೆ ಆದರೂ ವಿಡಿಯೋ ನೋಡಿ, ಆಯಿತಾ? ಆದ ಕಾರಣಕ್ಕೆ ಈ ವಿಡಿಯೋನನ್ನು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆಯ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ನಮ್ಮ ಥರ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಕೂಡ ಅಲ್ಪ ಸ್ವಲ್ಪ ಚಿನ್ನ ಹಾಕ್ಕೊಂಡು ಎಲ್ಲರ ಥರ ಎಲ್ಲರ ಥರ ನಾವು ಕೂಡ ಖುಷಿಯಾಗಿ ಇರಬಹುದು ಅಂತ ಹೇಳ್ಕೊಂಡು ನಾನು ಹೇಳ್ತಿದ್ದೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ರೆ ಅಥವಾ ನೋಡಲಿಲ್ಲ ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ಮನಸ್ಪೂರ್ವಕವಾಗಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.